Akashvani Dharwad.
Kannada ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ, ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ, ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ, ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ, ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ.
ಕನ್ನಡ ಕವಿ ಕಾವ್ಯ ಪರಂಪರೆ ಈ ಕುರಿತಾಗಿ ಸಾಹಿತಿ, ಕನ್ನಡ ಭಾಷಾ ಪ್ರೇಮಿ, ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಡಿಸಿಪಿಯೂ ಆಗಿರುವ ರವೀಶ್ ಚಿಕ್ಕನಾಯಕನಹಳ್ಳಿ ರೇವಣ್ಣ ಅವರೊಡನೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ಈಗೆಲ್ಲ ನಮಗೆ ಕನ್ನಡದ ಸಂಭ್ರಮ. ನವೆಂಬರ್ ಅಂದ್ರೆ ನಮ್ಮ ಕನ್ನಡ, ಯಾಕಂದ್ರೆ ಐತಿಹಾಸಿಕವಾಗಿ ಬಹಳ ಶ್ರೀಮಂತವಾದ ಪರಂಪರೆ ಹೊಂದಿದಂತ ನಮ್ಮ ಭಾಷೆ ಇವತ್ತು ಬಹಳ ನಲುಗ್ತಾ ಇದೆ. ಆಧುನಿಕ ಕಾಲದೊಳಗ ಕನ್ನಡ ಭಾಷೆಯ ಒಂದು ಬೆಳವಣಿಗೆಗೆ ಸಾಕಷ್ಟು ಆತಂಕಗಳು ಎದುರಾಗಿದೆ. ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಹಳೆಗನ್ನಡ, ನಡುಗನ್ನಡ, ನವ್ಯ, ನವೋದಯ, ನವ್ಯೋತ್ತರ. ಅಂದ್ರೆ ಈಗ ಇಂಥ ಒಂದು ಪರಂಪರೆ ಹೊಂದಿರುವಂತಹ ನಮ್ಮ ಭಾಷೆಗೆ ಇವತ್ತು ಸಾಕಷ್ಟು ಆತಂಕಗಳು ಎದುರಾಗಿದೆ. ಭಾಷೆಯಲ್ಲಿ ಕನ್ನಡ ಭಾಷೆ ಉಪಯೋಗ ಮಾಡುವಂತವ್ರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ನಾವೆಲ್ಲ ಮಕ್ಕಳನ್ನ ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿಗೆ ಕಳಿಸ್ತಾ ಇದ್ದೀವಿ. ನಮ್ಮ ಮುಂದಿನ ಪೀಳಿಗೆಯವರು ಬೇರೆ ಬೇರೆ ಭಾಷೆಯನ್ನ ಅಪ್ಕೊಂಡು ಕನ್ನಡ ಭಾಷೆ ಮನೆಯಲ್ಲಿ ಕಡಿಮೆ ಆಗ್ತಾ ಇದೆ. ಆ ನಿಟ್ಟಿನೊಳಗೆ ಇವತ್ತು ನಾವು ಗಂಭೀರವಾಗಿ ವಿಚಾರ ಮಾಡೋದಂದ್ರೆ, ನಮ್ಮ ಭಾಷೆಯೊಳಗೆ ನಾವು ಯಾವಾಗಲೂ ವಿದ್ಯಾರ್ಜನೆ ಮಾಡಿದಾಗ ಖಂಡಿತವಾಗಿ ಕೂಡ ನಮ್ಮ ಒಂದು ಉತ್ತಮವಾದ ಬೆಳವಣಿಗೆ ಮತ್ತು ಒಂದು ಸಂಸ್ಕೃತಿ ಉತ್ತಮವಾಗಿರುತ್ತದೆ. ಹಾಗೆಯೇ ನಮ್ಮ ವಿಚಾರಗಳು ಕೂಡ ಉದಾತ್ತವಾಗಿರುತ್ತವು. ಮತ್ತೆ ಯಾವುದೇ ಭಾಷೆಯಲ್ಲಿ ಕೂಡ ನಾವು ಸಾಧನೆ ಮಾಡಬಹುದು. ಇನ್ನೊಂದು ಭಾಷೆಯನ್ನು ನಾವು ದ್ವೇಷ ಮಾಡೋದಂತಲ್ಲ, ಆದರೆ ನಮ್ಮ ಭಾಷೆಯನ್ನು ಉಳಿಸಿಕೊಂಡು ಮುಂದಿನ ಭಾಷೆಯನ್ನು ನಾವು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿ ಕೂಡ ನಮ್ಮ ಭಾಷೆಯ ಒಂದು ಶ್ರೀಮಂತವಾದ ಪರಂಪರೆ ಉಳಿತದ, ಬೆಳೀತದ. ಹಾಗೆಯೇ ಆ ಒಂದು ಇತಿಹಾಸವನ್ನ ನಾವು ನೋಡ್ತಾ ಇದ್ರೆ ನಮಗೆ ರೋಮಾಂಚನ ಆಗ್ತದೆ. ಅಂತ ಒಂದು ಪರ್ವದೊಳಗೆ ನಾವಿದ್ದೀವಿ. ನಮ್ಮ ಭಾಷೆಯನ್ನು ಉಳಿಸಿ ಬೆಳೆಸೋಣ ಅಂತ ಹೇಳ್ತಾ ಇವತ್ತ ನಮ್ಮ ಜೊತೆಗೆ ರವೀಶ್ ಸಿ ಆರ್ ಅವರಿದ್ದಾರೆ. ಬಹಳ ಅಪರೂಪ, ಯಾಕಂದ್ರೆ ಪೊಲೀಸ್ ಅಧಿಕಾರಿಗಳವರು, ಹುಬ್ಬಳ್ಳಿ ಧಾರವಾಡ ಅವಳಿನಗರದ ಡಿಸಿಪಿ ಅವರಿದ್ದಾರೆ, ಡೆಪ್ಯೂಟಿ ಕಮಿಷನರ್ ಆಫ್ ಪೊಲೀಸ್. ಆದರೆ ಅವರು ಕನ್ನಡದ ಒಂದು ಪ್ರೇಮ ಬಹಳ ಅನನ್ಯವಾದದ್ದು ಮತ್ತು ಬಹಳ ಆತ್ಮೀಯವಾಗಿ ಎಲ್ಲಿ ಕನ್ನಡದ ಕಾರ್ಯಕ್ರಮ ಇದೆ ಅವರು ಯಾವಾಗಲೂ ರವೀಶ್ ಹಾಜರ್. ರವೀಶ್ ಚಿಕ್ಕನಾಯಕನಹಳ್ಳಿ ರೇವಣ್ಣ ಅವರು ನಮ್ಮ ಆತ್ಮೀಯ ಸ್ನೇಹಿತರು ಇವತ್ತು ಆಕಾಶವಾಣಿಯ ಅತಿಥಿಗಳಾಗಿ ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ರವೀಶ್ ಅವರನ್ನ ಸ್ವಾಗತ ಮಾಡ್ತಾ ಇದ್ವಿ. ರವೀಶ್ ಅವರೇ, ನಿಮ್ಮನ್ನ ಸ್ವಾಗತ ಮಾಡಲಿಕ್ಕೆ ನಮ್ಮ ಆಕಾಶವಾಣಿಗೆ ಬಹಳ ಹರ್ಷ ಆಗ್ತದೆ. ಯಾಕಂದ್ರೆ ಉದ್ಯಮದಲ್ಲಿ ತಾವು ಕನ್ನಡವನ್ನ ಕಂಡಂತವರು, ಕನ್ನಡವನ್ನು ಪ್ರೀತಿಸಿದಂಥವ್ರು, ಕನ್ನಡವನ್ನು ಬೆಳೆಸಿದಂಥವ್ರು. ನಿಮಗೆ ಸ್ವಾಗತ, ಸುಸ್ವಾಗತ.
ನಮಸ್ಕಾರ. ನನಗೆ ಜೀವನದಲ್ಲಿ ಒಂದು ಒಳ್ಳೆಯ ಮೆಟ್ಟಿಲನ್ನು ಹತ್ತಿರುವಂತಹ ಒಂದು ಹೊಸತರದ ಮತ್ತು ಬಹಳ ದೀರ್ಘಕಾಲದ ಒಂದು ಆಶೆ ಈ ದಿನ ನನಗೆ ನೆರವೇರಿದೆ ಅಂತ ಹೇಳಿದ್ರೆ ಅದು ತಪ್ಪಾಗಲಿಕ್ಕಿಲ್ಲ. ಕಾರಣ, ನಾವು ಎಳೆಯವರಿಂದಲೂ ಸಹ ಆಕಾಶವಾಣಿ ಬೆಂಗಳೂರು, ಆಕಾಶವಾಣಿ ಧಾರವಾಡ ಇವುಗಳನ್ನು ಕೇಳಿಕೊಂಡು ಬೆಳೆದವರು. ಎಂತೆಂಥ ಪುಣ್ಯಾತ್ಮರು, ಎಂತೆಂಥ ಮಹಾನ್ ವ್ಯಕ್ತಿಗಳು, ಎಂತೆಂಥ ಶ್ರೇಷ್ಠ ಜನರು ಈ ಧಾರವಾಡದ ಆಕಾಶವಾಣಿಯಲ್ಲಿ ಮಾತನಾಡಿದ್ದಾರೆ, ಕೇಳುಗರನ್ನ ಸಂತೋಷಪಡಿಸಿದ್ದಾರೆ. ಅಂತಹ ಪುಣ್ಯಾತ್ಮರುಗಳು ಮಾತಾಡಿರುವ ಒಂದು ಸ್ಥಳದಲ್ಲಿ ನನ್ನಂತಹ ಒಬ್ಬ ಅಲ್ಪನಿಗೂ ಸಹ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ನನ್ನ ಒಂದು ಪೂರ್ವಜನ್ಮದ ಪುಣ್ಯನೋ ಅಥವಾ ನಾನು ಪಡೆದಿರತಕ್ಕಂಥ ಭಾಗ್ಯವೋ ಅಥವಾ ತಂದೆ ತಾಯಿಯ ಆಶೀರ್ವಾದವೋ ಗೊತ್ತಿಲ್ಲ. ಎಲ್ಲದಕ್ಕೂ ಮೀರಿ ಕನ್ನಡಮ್ಮನ ಆಶೀರ್ವಾದ ನನ್ನನ್ನ ಇಲ್ಲಿಗೆ ಕರ್ಕೊಂಡು ಬಂದು ಮಾತಾಡಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅಂತಲಾದ್ರೂ ನಾನು ಭಾವಿಸ್ತೇನೆ. ಈ ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಎಲ್ಲ ಕನ್ನಡದ ಸಹೃದಯ ಮನಸ್ಸುಗಳಿಗೂ ಸಹ ಮತ್ತು ನಮ್ಮ ಆಕಾಶವಾಣಿ ಧಾರವಾಡ ಇವರಿಗೂ ಸಹ ನಮಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಮನಸ್ಪೂರ್ವಕವಾಗಿ ವಂದನೆಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.
ರವೀಶ್ ಅವರೇ, ತಾವು ಒಂದು ವರ್ಷಕ್ಕಿಂತ ಮಿಗಿಲಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದೊಳಗೆ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಕನ್ನಡ ಗಂಡು ಮೆಟ್ಟಿನ ನಾಡು ಧಾರವಾಡ, ಬೇಂದ್ರೆ, ಗೋಕಾಕ್, ಗಿರಡ್ಡಿ ಗೋವಿಂದರಾಜ್, ಜೆ ಎಸ್ ಅಮೂರ್ ಅಂದ್ರೆ ಹೆಸರುಗಳು ಹೇಳ್ತಾ ಹೋದ್ರೆ ಸಾಹಿತ್ಯಿಕವಾಗಿ ಬಹಳ ಶ್ರೀಮಂತವಾದ ಪರಂಪರೆ ಹೊಂದಿದಂತ ನಮ್ಮ ನಾಡು. ನಮ್ಮ ಹುಬ್ಬಳ್ಳಿ ಧಾರವಾಡದ ಒಂದು ಕನ್ನಡ ಸಾಹಿತ್ಯದ ಒಂದು ಬೆಳವಣಿಗೆ, ಕನ್ನಡ ಸಾಹಿತ್ಯಕ್ಕೆ ಈ ಒಂದು ನಾಡು ಹೇಗೆ ಕೊಡುಗೆ ನೀಡಿದೆ, ತಾವು ಹೇಗೆ ಸ್ಮರಿಸ್ಕೋತೀರಾ?
ಒಂದು ಕರ್ನಾಟಕದ ಏಕೀಕರಣ ಆಗಬೇಕು ಅಂತ ಹೇಳಿದಾಗ ಪ್ರಪ್ರಥಮವಾಗಿ ಅದರದ ಒಂದು ಕಿಡಿಯನ್ನ ಹಚ್ಚಿದ್ದೇ ಈ ಧಾರವಾಡದ ನೆಲ. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಕಾಂಗ್ರೆಸ್ ಸ್ಥಾಪಿಸಲ್ಪಡ್ತದೆ. ಆದರೆ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಕನ್ನಡದ ಮನಸ್ಸುಗಳು ಇಲ್ಲಿ ಉದ್ದೀಪನಗೊಂಡು ಒಂದು ಭಾಷಾ ಅಸ್ಮಿತೆಯಲ್ಲಿ ಒಂದು ಕರ್ನಾಟಕ ರಾಜ್ಯ ಆಗಬೇಕು ಅಂತೇಳಿ, ಅಂದ್ರೆ ಆಗ ಮೈಸೂರು ರಾಜ್ಯ, ಕರ್ನಾಟಕ ಅನ್ನೋದು ಸಹ ನಂತರ ಬಂದದ್ದು, ಮೈಸೂರು ರಾಜ್ಯ ಆಗಬೇಕು ಅಂತೇಳಿ ಕೆಲವು ಮನಸ್ಸುಗಳು ಎಲ್ಲವೂ ಉದ್ದೀಪನಗೊಳ್ತವೆ. ಆ ಸಮಯದಲ್ಲಿ ನಾವು ನೆನೆಸಲೇಬೇಕಾಗಿರತಕ್ಕಂತಹ ಒಂದು ದೊಡ್ಡ ವ್ಯಕ್ತಿತ್ವ ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ಆ ಕಾಲಘಟ್ಟದಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅನ್ನೋ ಒಂದು ಸಂಘಕ್ಕೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವಿದ್ಯಾವರ್ಧಕ ಸಂಘಕ್ಕೆ ಒಂದು ಲಕ್ಷ ಹಣವನ್ನ ನೀಡಿ ಆ ಕಾಲಘಟ್ಟದಲ್ಲಿ ಕನ್ನಡದ ಮನಸ್ಸುಗಳಿಗೆ ಹೋರಾಟದ ಕಿಚ್ಚನ್ನು ಹಚ್ಚಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರ್.
ಎಂಟುನೂರ ತೊಂಬತ್ತು.
ಆಲೂರು ವೆಂಕಟರಾಯರಿರ್ಬೋದು, ಅವರ ನೇತೃತ್ವದಲ್ಲಿ ಕನ್ನಡ ಕುಲಪುರೋಹಿತರು ಅಂತ ನಾವೇನು ಕರೀತೇವೆ, ಆಲೂರು ವೆಂಕಟರಾಯರವರ ನೇತೃತ್ವದಲ್ಲಿ ಕನ್ನಡದ ಈ ಒಂದು ಕನ್ನಡದ ಮನಸ್ಸುಗಳು ಸೇರಿ ಮೈಸೂರು ರಾಜ್ಯವನ್ನ ಸ್ಥಾಪಿಸಬೇಕು ಅಂತೇಳಿ ಹೋರಾಟವನ್ನು ಸ್ಟಾರ್ಟ್ ಮಾಡಿದ್ರು. ಕರ್ನಾಟಕ ಅಥವಾ ಮೈಸೂರು ಅನ್ನೋದು ಒಂದು ವ್ಯಾಪ್ತಿಗೆ ಸೀಮಿತವಾದದ್ದು. ಭೌತಿಕವಾಗಿ ಎಷ್ಟು ವ್ಯಾಪ್ತಿ ಇದೆ ಅಂದ್ರೆ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೆ, ಕಾರವಾರದಿಂದ ಹಿಡಿದು ಮುಳಬಾಗಿಲವರೆಗೆ ಅದು ಏನ್ ಇದೆ ಅದು ಕರ್ನಾಟಕ ಅಷ್ಟೇ. ಆದ್ರೆ ಕನ್ನಡ ಅನ್ನೋದು ಇಡೀ ಪ್ರಪಂಚದಾದ್ಯಂತ, ನೀವು ಅಮೆರಿಕ ಹೋಗಿ, ಜಪಾನ್ ಹೋಗಿ, ಕೆನಡಾ ಹೋಗಿ, ನೀವೆಲ್ಲಾದ್ರೂ ಹೋಗಿ ಕನ್ನಡಿಗರು ಸಿಗ್ತಾರೆ. ಈಗ ಉದಾಹರಣೆ ನಮ್ಮ ಅಮೆರಿಕಾದಲ್ಲಿ ಅಕ್ಕ ಸಮ್ಮೇಳನ, ಈಗ ದುಬೈನಲ್ಲೂ ಸಹ ಕನ್ನಡ ಸಂಘಗಳು, ನೀವು ಎಲ್ಲೇ ಹೋಗಿ ಈ ತರ ಕನ್ನಡ ಕರ್ನಾಟಕ ಒಂದು ಸೀಮಿತವಾಗಿ ಒಂದು ಭೌತಿಕ ವಲಯಕ್ಕೆ ಸೀಮಿತವಾದರೆ ಕನ್ನಡ ಅನ್ನೋದು ಇಡೀ ಪ್ರಪಂಚದಾದ್ಯಂತ ಒಂದು ಹಮ್ಮಿಕೊಂಡಿರತಕ್ಕಂಥ ಒಂದು ವಿಸ್ತಾರವನ್ನು ಪಡೆದಿರತಕ್ಕಂಥ ಭಾಷೆ. ಈ ಭಾಷೆ ಬಗ್ಗೆ ಹೇಳ್ಬೇಕಂದ್ರೆ ನನ್ನ ಅನಿಸಿಕೆಯಲ್ಲಿ ಇಂಗ್ಲಿಷ್ ಮತ್ತೆ ಹಿಂದಿಗಿನ್ನ ಮುಂಚಿತವಾಗಿ ಅರೌಂಡ್ ಒಂದು ಇನ್ನೂರ ಐವತ್ತರಿಂದ ಇನ್ನೂರ ಎಪ್ಪತ್ತು ವರ್ಷ ಮುಂಚಿನಲ್ಲಿ ಕವಿರಾಜ ಮಾರ್ಗ ಅನ್ನೋ ಕಾದಂಬರಿ ಕನ್ನಡದಲ್ಲಿ ಬಂದದ್ದು. ಅದಾದ ನಂತರ ಸುಮಾರು ಇನ್ನೂರ ಎಂಬತ್ತು ಮುನ್ನೂರು ವರ್ಷಗಳ ನಂತರ ಕಾಂಟೆನರಿ ಟೈಲ್ಸ್ ಅಂತೇಳಿ ಇಂಗ್ಲಿಷಲ್ಲಿ ಬಂದ ಕಾದಂಬರಿ. ಕಾಂಟೆನರಿ ಟೈಲ್ಸ್ ಬಂದ ನೂರ ನಲವತ್ತು ವರ್ಷದ ನಂತರ ಬಂದದ್ದು ಪೃಥ್ವಿರಾಜ ರಾಸು ಅಂತ ಹೇಳಿ ಹಿಂದಿಯ ಕಾದಂಬರಿ. ಅಂದ್ರೆ ನನ್ನ ಭಾಷೆ, ನನ್ನ ಹೆತ್ತ ಭಾಷೆ, ನನ್ನ ತಾಯಿಯ ಭಾಷೆ ಇವತ್ತ ಏನು ಜಗವ್ಯಾಪಿ ಹರಡ್ಕೊಂಡಿರ್ತಕ್ಕಂಥ ಇಂಗ್ಲಿಷ್ ಭಾಷೆಗಿನ್ನ ಮುನ್ನೂರು ವರ್ಷ ಮುಂಚೆನೇ ಸಾಹಿತ್ಯದ ಒಂದು ಲಿಟರರಿ ವರ್ಕ್ ಏನ ಸಾಹಿತ್ಯದ ಕೆಲಸಗಳನ್ನ ಮಾಡಿದ್ದಾರೆ.
ಕವಿರಾಜ ಮಾರ್ಗ ಇಂದನೇ ಇವತ್ತು
ಕವಿರಾಜ ಮಾರ್ಗ ಹಲ್ಮಿಡಿ ಶಾಸನಕ್ಕಿನ್ನ ಇನ್ನು ಹಿಂದೆ ಅರೌಂಡ್ ತೊಂಬತ್ತು ವರ್ಷಗಳ ಹಿಂದೆ ಇರತಕ್ಕಂಥ ಒಂದು ಶಾಸನ ಅಂತ ಹೇಳಿದ್ರೆ ತಾಳಗುಂದ ಶಾಸನ. ಅದು ಆರ್ಕಿಯಾಲಜಿಕಲ್ ಇಲಾಖೆಯಿಂದ ಅದು ರೆಕಗ್ನೈಸ್ ಆಗಿಲ್ಲ, ಹಾಗಾಗಿ ನಾವು ಅಧಿಕೃತವಾಗಿ ಎಲ್ಲೂ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ರೆಕಗ್ನೈಸ್ ಆದ ನಂತರ ಹಲ್ಮಿಡಿ ಶಾಸನಕ್ಕೆ ಮತ್ತೆ ತಾಳಗುಂದ ಶಾಸನಕ್ಕೆ ಕಾಂಪಿಟಿಷನ್ ಮಾಡುವಂತದ್ದಲ್ಲ. ಅಂದ್ರೆ ನನ್ನ ಭಾಷೆಯ ಅಸ್ಮಿತೆ ಇನ್ನೂ ಸುಮಾರು ತೊಂಬತ್ತು ವರ್ಷ ಹಿಂದಕ್ಕೆ ಹೋಗುತ್ತಲ್ಲ ಅನ್ನೋ ಒಂದು ಹೆಮ್ಮೆ ಮತ್ತೆ ಗೌರವದಲ್ಲಿ ಹೇಳುವಂತದ್ದು. ಹಾಗೆ ಕನ್ನಡ ಅನ್ನೋದು, ಕನ್ನಡದ ಆ ಶ್ರೀಮಂತಿಕೆ, ಕನ್ನಡದ ಒಂದು ಶ್ರೇಷ್ಠತೆ ನಾವು ಕರೆಕ್ಟಾಗಿ ಓದ್ತಾ ಹೋದ್ರೆ ನಾವು ಕನ್ನಡಿಗರಾಗಿ ಹುಟ್ಟಿದ್ದು ಬಹಳ ಪುಣ್ಯ ಅನ್ಸುತ್ತೆ. ಇನ್ನೂ ಬಹಳ ವಿಶೇಷವಾಗಿ ಹೇಳ್ಬೇಕಂದ್ರೆ ಜಗತ್ತಲ್ಲಿ ಏನೇನೆಲ್ಲ ಪಾಪ ಮಾಡಿ ಎಲ್ಲೆಲ್ಲಾದ್ರೂ ಹುಟ್ಟಬಹುದು, ಆದ್ರೆ ಪುಣ್ಯ ಮಾಡಿದ್ರೆ ಮಾತ್ರ ಈ ಕರ್ನಾಟಕ ನೆಲದಲ್ಲಿ ಹುಟ್ಲಿಕ್ಕೆ ಸಾಧ್ಯ. ಅದು ಈ ಧಾರವಾಡದಲ್ಲಿ ಅತ್ಯಂತ ಪುಣ್ಯ ಮಾಡಿದ್ರೆ ಮಾತ್ರ ಇರ್ಲಿಕ್ಕೆ ಸಾಧ್ಯ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ನೋಡಿ, ನಮ್ಮ ಕನ್ನಡದಲ್ಲಿ ಈಗ ಕನ್ನಡ, ಇಂಗ್ಲಿಷ್, ಹಿಂದಿ ಯಾವುದೇ ಇರಲಿ, ಸ್ವಂತ ಲಿಪಿ ಅಂತ ಇರೋದು ಕನ್ನಡದಲ್ಲಿ. ಜಗತ್ತಿನ ಒಟ್ಟು ಭಾಷೆಗಳಲ್ಲಿ ಭಾಷಾ ಅಕ್ಯುರಸಿ ಅಂದ್ರೆ ಏನು ಓದ್ತೇವೆ ಅದನ್ನೇ ಬರಿತೇವೆ, ಏನು ಬರಿತೇವೆ ಅದನ್ನೇ ಓದ್ತೇವೆ, ಏನು ನೋಡ್ತೇವೆ ಅದನ್ನೇ ಅರ್ಥ ಮಾಡ್ಕೊಳ್ಳತಕ್ಕಂತಹ ಒಂದು ಅತ್ಯಂತ ಅಕ್ಯುರಸಿ ಇರತಕ್ಕಂತಹ ಕರಾರುವಾಕ್ಕು ಭಾಷೆ ಅಂತ ಹೇಳಿದ್ರೆ ಅದು ಕನ್ನಡ ಅಂತ ಹೇಳ್ಬೋದು. ಹೆಚ್ಚಿನದಾಗಿ ಹೇಳ್ಬೇಕಂದ್ರೆ ತೊಂಬತ್ತ ನಾಲ್ಕರಿಂದ ತೊಂಬತ್ತಾರು ಶೇಕಡವಾರು ಕರಾರುವಾಕ್ ಭಾಷೆ ಅಂತ ಹೇಳಿದ್ರೆ ಅದು ನನ್ನ ಹೆತ್ತ ತಾಯಿಯ ಭಾಷೆ, ಕನ್ನಡ ಭಾಷೆ. ಇಲ್ಲಿ ಏನು ಓದ್ತೀರೋ ಅದನ್ನೇ ಬರಿತೀರಿ, ಏನ್ ಬರಿತೀರೋ ಅದನ್ನೇ ಓದ್ತೀರಿ. ಜೊತೆಗೆ ಸ್ವಂತ ಲಿಪಿ ಇರತಕ್ಕಂತಹ ಭಾಷೆ ಕನ್ನಡಕ್ಕೆ ಸ್ವಂತ ಲಿಪಿ ಇದೆ. ಇಂಗ್ಲಿಷ್ ಸ್ವಂತ ಲಿಪಿ ಇಲ್ಲ, ಅದು ಲ್ಯಾಟಿನ್ ಭಾಷೆಯಿಂದ ಎರವಲು ಪಡೆದಿರತಕ್ಕಂತಹ ಲಿಪಿ. ಏನೋ ಓದ್ತೀರಿ, ಏನೋ ಬರಿಬೇಕಾಗತ್ತೆ. ಹಿಂದಿ ಸಂಸ್ಕೃತದಿಂದ ದೇವನಾಗರಿಯಿಂದ ಪಡೆದುಕೊಂಡಿರ್ತಕ್ಕಂತಹ ಒಂದು ಲಿಪಿ ಅದು ಅಷ್ಟೇ. ಹಾಗೆ ಬೇರೆ ಬೇರೆ ಭಾಷೆಗಳಿಂದ ಎರವಲು ಪಡೆದುಕೊಂಡಿರ್ತಕ್ಕಂಥ ಲಿಪಿಗಳಿರ್ತಕ್ಕಂಥ ಭಾಷೆಗಳು ಅವುಗಳಾದ್ರೆ ಸ್ವಂತ ಲಿಪಿ ಕರಾರುವಾಕ್ಕು ಶ್ರೇಷ್ಠತೆ ಇರ್ತಕ್ಕಂತಹ ಒಂದು ಯಾವ್ದಾರ ಒಂದು ಭಾಷೆ ಅಂತ ಇದ್ರೆ ಅದು ನನ್ನ ಕನ್ನಡ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಮತ್ತು ಗರ್ವ ಎರಡೂ ಆಗ್ತದೆ. ಜೊತೆಗೆ ಇಡೀ ಭಾರತದಲ್ಲಿ ಒಂಬತ್ತು ರಾಜ್ಯಗಳಲ್ಲಿ ಹಿಂದಿ ಭಾಷೆ ಸಂಪೂರ್ಣವಾಗಿ ಅಸ್ತಿತ್ವದಲ್ಲಿ. ಒಟ್ಟು ಒಂಬತ್ತು ಭಾಷೆಯಲ್ಲಿ ಇಲ್ಲಿನ ತನಕ ಹಿಂದಿಯಲ್ಲಿ ಬಂದಿರತಕ್ಕಂತಹ ಜ್ಞಾನಪೀಠ ಪ್ರಶಸ್ತಿಗಳು ಹನ್ನೊಂದು. ಆದರೆ ಕನ್ನಡ ನಮ್ಮ ಕರ್ನಾಟಕ ಬಿಟ್ಟರೆ ಬೇರೆ ದೇಶದಲ್ಲಿ ಕನ್ನಡದ ರಾಜ್ಯ ಮಾತ್ರ ಒಂದೇ, ಇದೊಂದೇ ರಾಜ್ಯ. ಇದೊಂದೇ ರಾಜ್ಯದಲ್ಲಿ ಎಂಟು ಜ್ಞಾನಪೀಠ ಪ್ರಶಸ್ತಿ ಅಂದ್ರೆ ಕನ್ನಡಿಗರ ಶಕ್ತಿ, ಕನ್ನಡಿಗರ ಒಂದು ಸಾಹಿತ್ಯದ ಅಭಿರುಚಿ, ಕನ್ನಡಿಗರ ಒಂದು ಜ್ಞಾನ, ಅದು ಬಹಳ ಹೇಳ್ಕೊಳ್ಳಿಕ್ಕೆ ತುಂಬಾ ಹೆಮ್ಮೆ ಅನ್ಸುತ್ತೆ.
ಪ್ರಶಸ್ತಿಗಳನ್ನು.
ಕೆಲವು ಟೈಮ್ ಹೆಮ್ಮೆ ಜಾಸ್ತಿ, ಕೆಲವು ಮಾತಾಡ್ಲಿಕ್ಕೂ ಆಗುದಿಲ್ಲ, ಪ್ರೀತಿ ಬರ್ತದೆ.
ರವೀಶ್ ಅವರೇ, ಈಗ ಧಾರವಾಡದ ಒಂದು ಕನ್ನಡ ಭಾಷಾ ಬೆಳವಣಿಗೆ, ತಾವು ಕಂಡಂತ ಸಾಹಿತಿಗಳು ಏನು ಧಾರವಾಡದ ನೆಲದಲ್ಲಿ ತಾವು ಕನ್ನಡದ ಸೊಗಡನ್ನು ಕಂಡಿದ್ದೀರಿ?
ಧಾರವಾಡದ ನೆಲದಲ್ಲಿ ಕನ್ನಡದ ಸೊಗಡು ಅಂತ ಹೇಳಿದ್ರೆ ನಮಗೆ ಹಿಂದೆ ನಾವೆಲ್ಲ ವಿದ್ಯಾರ್ಥಿಗಳಾಗಿದ್ದಾಗ ಹೇಳ್ತಾ ಇದ್ರು, ಧಾರವಾಡದಾಗ ಎಲ್ಲಿ ನಿಂತು ಒಂದು ಕಲ್ಲೆಸರುವ ಅದೊಂದು ಸಾಹಿತಿಗಳ ಮನೆ ಮೇಲೆ ಬೀಳ್ತದ ಅಂತ ಹೇಳ್ತಾ ಇದ್ರು. ಅಂದ್ರೆ ಧಾರವಾಡ ಅಷ್ಟು ಶ್ರೀಮಂತಿಕೆ ಇರ್ತಕ್ಕಂತಹ ಒಂದು ನೆಲ. ಧಾರವಾಡದಲ್ಲಿ ಧಾರಾ ಬೇಂದ್ರೆಯವರು, ಧಾರಾ ಬೇಂದ್ರೆಯವರ ಸಾಹಿತ್ಯಗಳನ್ನು ಓದ್ತಾ ಹೋದ್ರೆ ನಮ್ಗೇನನ್ಸುತ್ತೆ, ಅವರಲ್ಲಿ ಆಧ್ಯಾತ್ಮ ಇದೆ, ಸತ್ಯ ಇದೆ, ಮತ್ತೆ ಕವಿಯ ಮನಸ್ಥಿತಿ ಇದೆ. ರವಿ ಕಾಣದನ್ನ ಕವಿ ಕಂಡಂತಹ ಒಂದು ಪಕ್ವತೆ ದಾರಾ ಬೇಂದ್ರೆ ಅಜ್ಜನವರಲ್ಲಿ. ಒಬ್ಬ ಬಂದು ಕೇಳ್ತಾರೆ ದಾರಾ ಬೇಂದ್ರೆ ಅವರಲ್ಲಿ, ಅಜ್ಜ ನಾನು ನಿಮ್ಮಂಗೆ ಕವಿ ಆಗ್ಬೇಕು, ಏನ್ ಮಾಡ್ಬೇಕಜ್ಜ ಅಂತಂದ್ರೆ, ಹೋಗೋ ಸಾವಿರದೊಂದು ಪದ್ಯ ಬರ್ಕೊಂಬ, ಈ ದೊಡ್ಡ ಕವಿ ಆಗ್ತೀಯ ಅಂತ. ಅಜ್ಜ ನಿಮ್ಮಾಗೆ ಕವಿ ಆಗ್ಲಿಕ್ಕೆ ನಾನು ಒಂದು ಸಾವಿರದೊಂದು ಬರಿಬೇಕಂತ ಕೇಳಿದಾಗ, ಅಲ್ಲೋ ಬರೆಯೋದೊಂದೇ ಆದ್ರೂ ಒಂದು ಸಾವೇ ಇರದಂತಹ ಒಂದು ಪದ್ಯ ಬರಿ, ನೀನ್ ಕವಿ ಆಗ್ತೀಯ ಅಂತ ಹೇಳಿ ಅಜ್ಜ ಹೇಳ್ತಾರೆ. ಮತ್ತೆ ಇನ್ನೊಂದು ಇನ್ನೊಂದು ಇದರಲ್ಲಿ ಬೇಂದ್ರೆ ಅಜ್ಜನಿಗೆ ಒಬ್ರು ಕೇಳ್ತಾರೆ, ಕನ್ನಡದಾಗ ಬಾರಿ ಚಲೋ ಬರೀತಿರಲ್ಲ ಅಜ್ಜ ಅಂತಾರೆ. ಅದಕ್ಕೆ ಅಜ್ಜ ಹೇಳ್ತಾರೆ, ಬರೀಲಿಕ್ಕೆ ಕನ್ನಡ ಚಲೋ ಆಯ್ತು, ಹಂಗ ಚೆನ್ನಾಗ್ ಬರೀತೀನು ಅಂತ ಹೇಳ್ತಾರೆ. ಅಂದ್ರೆ ಆ ಕನ್ನಡದ ಶಕ್ತಿಯೇ ಅಂತದ್ದು. ಇನ್ನ ಕನ್ನಡ ಕುಲಪುರೋಹಿತರು ಆಲೂರು ವೆಂಕಟರಾಯರು, ಇವತ್ತು ಜೂಬಿಲಿ ಸರ್ಕಲ್ ಅಂತ ಕರಿತೇವೆ, ಅದು ನಮ್ಮ ದುರಂತ. ನಮ್ಮ ಕರ್ನಾಟಕ ರಾಜ್ಯ ಉದಯ ಆಗಲಿಕ್ಕೆ ಮಹಾನ್ ಸೇವೆ ಸಲ್ಲಿಸಿದಂತಹ, ಜೀವನ ಮುಡುಪಾಗಿಟ್ಟಂತಹ, ಕಾಯಕ ಯೋಗಿ ಆಗಿದ್ದಂತಹ ಆಲೂರು ವೆಂಕಟರಾಯರ ವೃತ್ತ ಅನ್ನೋದನ್ನ ಇವತ್ತು ಧಾರವಾಡದಲ್ಲಿ ಜೂಬಿಲಿ ವೃತ್ತ ಅಂತ ಕರಿತೇವೆ. ಇದು ನಮ್ಮ ಇವತ್ತಿನ ವ್ಯವಸ್ಥೆಗಳು. ತಾವು ಪ್ರಪ್ರಥಮವಾಗಿ ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ ಹೇಳಿದ್ರಲ್ಲ, ಕನ್ನಡ ಎಲ್ಲೋ ನಲುಗ್ತಾ ಇದೆ, ಕನ್ನಡ ಎಲ್ಲೋ ಸಮಸ್ಯೆ ಅನುಭವಿಸ್ತಾ ಇದೆ ಅಂತೇಳಿ, ಈ ತರದ ಸಿಸ್ಟಮ್ಗಳಿಂದ ನಲುಗ್ತಾ ಇದೆ ಅಂತ ಹೇಳಿ ಆದ್ರೂ ಭಾವಿಸ್ತೇನೆ ನಾನು. ಆಕ್ಚುಲಿ ಈಗ ನಿಮ್ಮ ಆಕಾಶವಾಣಿ ಮುಖಾಂತರ ಒಂದು ನನ್ನ ಇದು ವೈಯಕ್ತಿಕವಾಗಿ ನಾನು ಕೇಳುವಂತದ್ದು, ಅದೇನ್ ಜೂಬಿಲಿ ಸರ್ಕಲ್ ಅನ್ನೋದಿದೆ, ಆ ಜೂಬಿಲಿ ಸರ್ಕಲ್ ಅನ್ನೋದು ತೆಗೆದು ಮತ್ತೆ ಆಲೂರು ವೆಂಕಟರಾಯರ ಸರ್ಕಲ್, ಆಲೂರು ವೆಂಕಟರಾಯರ ವೃತ್ತ ಅಥವಾ ಆಲೂರು ವೆಂಕಟರಾಯರ ವರ್ತುಳ ಅಂತ ಹೇಳಿಟ್ರೆ ನನ್ನ ಮನಸ್ಸಿಗೆ ತುಂಬಾನೇ ತುಂಬಾ ಅಂದ್ರೆ ತುಂಬಾನೇ ಸಂತೋಷವಾಗುತ್ತೆ. ಇನ್ನ ಕೀರ್ತಿನಾಥ ಕುರ್ತಕೋಟಿ ಅವರು ಇರ್ಬೋದು, ಎಷ್ಟು ಜನ ಹೇಳುದು, ಗಿರೆಡ್ಡಿ ಅವರು ಇರ್ಬೋದು, ಇನ್ನೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಎಂ ಎಂ ಕಲಬುರ್ಗಿ ಅವರು, ಎಂ ಎಂ ಕಲಬುರ್ಗಿ ಅವರು ಶರಣ ಸಾಹಿತ್ಯದಲ್ಲಿ ಪಾಗು ಅಲ್ಕಟ್ಟಿಯವರು ವಚನ ಸಾಹಿತ್ಯದಲ್ಲಿ ವಚನವನ್ನ ಸಂಪಾದನೆ ಮಾಡಿದ್ರೆ, ಆದ್ರೆ ಅದನ್ನ ಒಂದು ಶ್ರೇಷ್ಠ ಮಟ್ಟಕ್ಕೆ ತಂದುಕೊಟ್ಟವರು ಎಂ ಎಂ ಕಲಬುರ್ಗಿ ಅವರು. ಆ ಪುಣ್ಯಾತ್ಮರನ್ನ ನಾವು ನೆನೆಸಲೇಬೇಕು. ಎಂ ಎಂ ಕಲಬುರ್ಗಿ ಅವರ ವಚನ, ಅವರ ಬರೆದಿರತಕ್ಕಂತಹ ಎಲ್ಲ ಅವರ ಸಂಪುಟಗಳು, ಒಟ್ಟು ಇಪ್ಪತ್ತ ಏಳು ಸಂಪುಟಗಳು ಇದೆ ಇದೆ ಅಂತೇಳಿ ಅನ್ಸುತ್ತೆ ನನಗೆ, ನನಗೆ ಗೊತ್ತಿರೋ ಹಾಗೆ ಇಪ್ಪತ್ತೇಳು ಸಂಪುಟಗಳಲ್ಲೂ ಎಲ್ಲ ಅದ್ಭುತ ಒಂದು ಶರಣ ಸಾಹಿತ್ಯದ ಬಗ್ಗೆ ಬರೆದಿರುವಂತದ್ದು. ಅಂತಹ ಪುಣ್ಯಾತ್ಮರೆಲ್ಲ ಇಲ್ಲಿ ಓಡಾಡಿರೋ ಜಾಗ. ಆ ಪುಣ್ಯಾತ್ಮರು ಕಾಲಿಗೆ ತಾಗಿರ್ತಕ್ಕಂಥ ಒಂದು ಧೂಳು ನಮ್ಮ ತಲೆಯ ಮೇಲೆ ಬಿದ್ದರೆ ನಮ್ಮ ಜೀವನ ಪಾವನ ಅನ್ನುವಂಥ ಮನಸ್ಥಿತಿಗಳು ನಮ್ಮವು. ಕಾರಣ ನಮ್ಮವು ಕನ್ನಡ ಮನಸ್ಸುಗಳು. ಹೀಗೆ ಧಾರವಾಡದ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಇನ್ನು ಕರ್ನಾಟಕ ಯೂನಿವರ್ಸಿಟಿ, ಇಲ್ಲಿ ಕರ್ನಾಟಕ ಯೂನಿವರ್ಸಿಟಿ, ಕರ್ನಾಟಕ ಯೂನಿವರ್ಸಿಟಿಯ ಆ ಒಂದು ವೈಭವ ಪಾವಟೆಯವರು ಅವಾಗೆಲ್ಲ ಸ್ಟಾರ್ಟ್ ಮಾಡಿದ್ರು. ಇವತ್ತು ಆ ಕರ್ನಾಟಕ ಯೂನಿವರ್ಸಿಟಿ ಒಂದು ವೈಭವ. ಇನ್ನು ಧಾರವಾಡದ ಪೇಡ ಎಷ್ಟು ಹೇಳಿ ಎಷ್ಟು ಬಿಡ್ಲಿ. ಇಲ್ಲಿ ಹುಟ್ಟುವಂತಹ ಶಾಲ್ಮಲಾ ನದಿ, ಶಾಲ್ಮಲಾ ನದಿ ಮತ್ತೆ ಗುಪ್ತಗಾಮಿನಿಯಾಗಿ ಎರಿಯುವಂಥದ್ದು. ಆಗ ಅದನ್ನ ಛೋಟಾ ಮಹಾಬಳೇಶ್ವರ ಅಂತ ಹೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇಲ್ಲಿ ಬಂದಾಗ ಕರೆದಂತವರು ಧಾರವಾಡಕ್ಕೆ ಛೋಟಾ ಮಹಾಬಳೇಶ್ವರ. ಇವತ್ತು ನಿಮ್ಮ ಕೆಸಿಡಿಯಲ್ಲಿ ಬೋರ್ಡ್ ಸಹ ಇದೆ, ತಾವ್ಯಾರಾದ್ರೂ ಗಮನಿಸಬಹುದು. ಹೀಗೆ ಭಾಷೆಯಿಂದ ಇರಲಿ, ಸಾಹಿತ್ಯದಿಂದ ಇರಲಿ, ಸಂಸ್ಕೃತಿಯಿಂದ ಇರಲಿ, ಇನ್ನು ಸಂಗೀತದ ಬಗ್ಗೆ ಮಾತಾಡೋಗೇ ಇಲ್ಲ ಧಾರವಾಡದ ಬಗ್ಗೆ. ಹಾಗೆ ಎಲ್ಲ ಪುಣ್ಯಾತ್ಮರುಗಳು ಸಹ ಧಾರವಾಡದಲ್ಲೇ ಹುಟ್ಟಿದ್ದಾರೆ. ನೀವು ಎಷ್ಟು ಜನ ತಗೊಳ್ಳಿ, ಗಂಗೂಬಾಯಿ ಹಾನಗಲ್ಲು, ಭೀಮಸೇನ್ ಜೋಶಿ ಅವರಿರಲಿ, ಎಷ್ಟು ಜನ.
ಗಂಗೂಬಾಯಿ ಹಾನಗಲ್,
ಇದೊಂದು ಅತ್ಯಂತ ಶ್ರೇಷ್ಠವಾದ ಮಣ್ಣು ಅಂತೇಳಿ ನಾನಾದ್ರೂ ಭಾವಿಸ್ತೇನೆ.
ರವೀಶ್ ಚಿಕ್ಕನಾಯಕನಹಳ್ಳಿ ರೇವಣ್ಣ ಕೇಳಿದ್ರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ನಮಗೆ. ಯಾಕಂದ್ರೆ ನೀವು ದಕ್ಷಿಣ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದ್ರು ಕೂಡ ಈ ನಮ್ಮ ಒಂದು ಈ ಭಾಗದ ಬಗ್ಗೆ ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದೀರಿ. ಆಮೇಲೆ ನಿಮ್ಮ ವೃತ್ತಿಯ ಜೊತೆಗೆ ಕನ್ನಡ ಪ್ರೇಮವನ್ನು ಅಷ್ಟೇ ನೀವು ಬೆಳೆಸ್ಕೊಂಡು ಬಂದಿರಿ. ಬಹುಶಃ ಅದಕ್ಕೆ ಕಾರಣ ಅಂದ್ರೆ ತಾವು ವೀರಪ್ಪನ ಒಂದು ಅಡಗುತಾಣವನ್ನು ಪತ್ತೆ ಹಚ್ಚುವ ಒಂದು ವಿಶೇಷ ಕಾರ್ಯಾಚರಣೆಯೊಳಗೆ ತಮ್ಮನ್ನು ತೊಡಗಿಸಿಕೊಂಡವರು.
ಒಂದು ಎಸ್ ಟಿ ಎಫ್ ಅಲ್ಲಿ ಕೆಲಸ ಭಾಗವಹಿಸಿ ಹೌದು.
ಆ ಪರಿಸರದಲ್ಲಿ ಹೇಗೆ ನೀವು ನಿಮ್ಮ ಸ್ನೇಹಿತರ ಜೊತೆ ಕಳೆದ್ರಿ, ಅದನ್ನು ತುಂಬಾ ರಸವತ್ತಾಗಿ ಕನ್ನಡ ಭಾಷೆಯೊಳಗೆ ಅದನ್ನು ವರ್ಣಿಸ್ತೀರಿ. ನಮಗೆ ನಿಮ್ಮ ಮಾತುಗಳು, ನಿಮ್ಮ ಒಂದು ಲೇಖನಗಳನ್ನು ನೋಡಿದಾಗ ನಮಗೆ ಪೂರ್ಣಚಂದ್ರ ತೇಜಸ್ವಿ ನೆನಪಾಗ್ತಾರೆ. ಕಾಡಿನ ಕುರಿತಂತೆ ಅವರು ಬರೆದದ್ದು ಇವತ್ತು ಕೂಡ ನನಗೆ ಇವತ್ತು ಗದ್ಯನ್ನ ಪ್ರೀತಿಸಬೇಕು ಕನ್ನಡದಲ್ಲಿ ಅಂದ್ರೆ ಪೂರ್ಣಚಂದ್ರ ತೇಜಸ್ವಿ ಕಾರಣ. ಏನು ಅದರ ಒಂದು ಕತೆ, ಹೇಗೆ ಆ ಕನ್ನಡದ ವೈಭವೀಕರಣ, ಕನ್ನಡದ ಬಗ್ಗೆ ನಿಮಗೆ ಆ ಒಂದು ಪ್ರೀತಿಯನ್ನ ಹೇಗೆ ವ್ಯಕ್ತಪಡಿಸಲಿಕ್ಕೆ ನಿಮ್ಗೆ ಸಾಧ್ಯ ಆಯಿತು ಆ ಆರಂಭದ ದಿನಗಳೊಳಗೆ?
ವಿಶೇಷ ಕಾರ್ಯಾಚರಣೆಯಲ್ಲಿ ಆಗ ನಾನು ಕಂಡದ್ದನ್ನೆಲ್ಲ, ಅಂದ್ರೆ ಸುಮಾರು ವೀರಪ್ಪನ್ ಬೇಟೆಯ ಹಾದಿಯಲ್ಲಿ ಅಂತ ಹೇಳಿ ಒಟ್ಟು ನೂರ ಹತ್ತೊಂಬತ್ತು ಎಪಿಸೋಡ್ಗಳನ್ನು, ಈಚೆ ಒಂದೊಂದು ಎಪಿಸೋಡ್ ಒಂದೊಂದು ಧಾರಾವಾಹಿ ಸಹ ಮೂರರಿಂದ ನಾಲ್ಕು ಪೇಜ್ ಇದೆ. ನೂರ ಹತ್ತೊಂಬತ್ತು ಧಾರಾವಾಹಿಗಳನ್ನ ಕಂತುಗಳ ಮುಖಾಂತರ ನಾನು ಬರೆದಿದ್ದೇನೆ. ನನಗೆ ಬಹಳ ಸಂತೋಷ ಅಂತ ಅನ್ಸಿದ್ದು ಒಂದು ಕಾಡಿನ ವರ್ಣನೆ, ಕಾಡಲ್ಲಿರ್ತಕ್ಕಂಥ ಪ್ರಾಣಿಗಳ ನಡವಳಿಕೆ, ಅಲ್ಲಿ ಕಾಡಿನ ಪ್ರಾಣಿಗಳು ನಡವಳಿಕೆಯ ಆಧಾರದಲ್ಲಿ ಅಲ್ಲಿ ಏನೇನು ನಡೀತದೆ ಎಲ್ಲವೂ ಬಹಳ ಒಂಥರ ಸೋಜಿಗ. ಅದು ವಾಸ್ತವದಲ್ಲಿ ಅದನ್ನು ಅನುಭವ ಪಟ್ಟರು ಮಾತ್ರ ಅದು ನಮಗೆ ಗೊತ್ತಾಗುತ್ತೆ. ಅದು ನಾನು ಅನುಭವ ಪಟ್ಟದ್ದನ್ನ ಬರಹ ರೂಪಕ್ಕೆ ಇಳಿಸಿದ್ದೇನೆ, ಬರೆದಿದ್ದೇನೆ. ಮುಂದೊಂದಿನ ಅದನ್ನೊಂದು ಬುಕ್ ಮಾಡಬೇಕು ಅನ್ನೋ ಆಸೆ ಇದೆ, ಮಾಡಬೇಕು. ಇನ್ನು ನಮ್ಮ ಭಾಷೆ ಬಗ್ಗೆ, ಆ ಚಾಮರಾಜನಗರದ ಭಾಷೆನೇ ಬೇರೆ, ಬಹಳ ವಿಶೇಷ ಅಂತ ಹೇಳಿದ್ರೆ ನಮ್ಮ ಚಾಮರಾಜನಗರ ಜಿಲ್ಲೆ ಬಗ್ಗೆ ಹೇಳಲೇಬೇಕು. ಜಾನಪದ ಇವತ್ತು ಏನಾದರೂ ಜೀವಂತವಾಗಿ ಜೀವಿಸ್ತಾ ಇದೆ ಅಂದ್ರೆ ಅದು ಚಾಮರಾಜನಗರ ಜಿಲ್ಲೆಯಲ್ಲಿ ಮಾತ್ರ. ಗೊರವರ ಕುಣಿತ ಚಾಮರಾಜನಗರದಲ್ಲೇ, ನೀಲಗಾರರ ಪರಂಪರೆ, ಮಂಟೆಸ್ವಾಮಿ ಪರಂಪರೆ, ಮಂಟೆಸ್ವಾಮಿ ಹಾಡುಗಳು ನೀಲಗಾರರು ಹಾಡ್ತಾರೆ. ಒಂದೊಂದು ಕಥೆಗಳ ಮೇಲೆ ಒಂದೊಂದು ಕವಟ್ಲುಗಳು ಅಂತ ಕರೀತಾರೆ. ಆ ಒಂದೊಂದು ಕವಟ್ಲುಗಳಲ್ಲಿ ಒಂದೊಂದು ಕವಟ್ಲುಗಳಲ್ಲಿ ಒಂದು ನೂರಾರು ಕಥೆಗಳು, ಒಂದೊಂದು ಕವಟ್ಲಲ್ಲಿ ನೂರಾರು ಕಥೆ ಬರ್ತದೆ. ಅಂದ್ರೆ ಮಾದೇಶ್ವರನ ಕವಟ್ಲು, ಅರ್ಜುನನ ಕವಟ್ಲು, ಆಮೇಲೆ ದರೆಗೆ ದೊಡ್ಡವರು ಕವಟ್ಲು, ಅಲ್ಲಮ ಪ್ರಭು ಕಲ್ಯಾಣದ ಕವಟ್ಲು, ಅಲ್ಲಮ ಪ್ರಭುಗಳು ಕಲ್ಯಾಣಕ್ಕೆ ಪ್ರವೇಶ ಮಾಡುವಂಥದ್ದು ಕಲ್ಯಾಣದ ಕವಟ್ಲು. ಈ ತರ ನೀಲಗಾರರು ಹಿಂದೆ ಭಿಕ್ಷೆ ಮಾಡಬೇಕಾದ್ರೆ ಈ ನೀಲಗಾರರ ಪರಂಪರೆಯನ್ನ ಬಹಳ ಈ ಮಂಟೆಸ್ವಾಮಿ ಹಾಡುಗಳನ್ನ ಇದನ್ನ ತಂಬೂರಿ ಪದಗಳು ಅಂತ ಕರೀತಾರೆ, ಬಹಳ ಶ್ರೀಮಂತ ಮಾಡಿದವರು. ಈಗ ಉದಾಹರಣೆ ಹಿಂದೆ ಅದು ಯಾವ ತರ ಆಡ್ತಾ ಇದ್ರು ಅಂದ್ರೆ,
ಒಂದು ಹಾಡು ಹೇಳಿ ಮಂಟೇಸ್ವಾಮಿ ಪದ.
ಎಡಗಾಡೆ ಕಂಡಾಯ ಬಲಗಾಡೆ ತಂಬೂರಿ, ರಾಜು ಬಿದಿಲಿ ಪರಂಜ್ಯೋತಿಯವರು ಬರುವಾಗ ನೋಡಯ್ಯ, ಬಾರಮ್ಮ ನನ್ನ ಕಂದ ತೋಪಿನ ಸಿದ್ದಮ್ಮ, ಈ ತರ ಈ ಮಂಟೇಸ್ವಾಮಿದ್ದು ತಂಬೂರಿ ಪದಗಳು.
ಹ ಹೌದು, ಅಲ್ಲಿ ಆ ಒಂದು ಆ ಹೃದಯದ ಭಾವನೆಗಳನ್ನ ಹೇಗೆ ಎಷ್ಟು ಒಂದು ವಾತ್ಸಲ್ಯ ಇರ್ತದ, ಪ್ರೀತಿ ಇರ್ತದ, ಪ್ರೇಮ ಇರ್ತದ, ಮತ್ತೆ ಅದನ್ನ ಒಂದು ಅನುನಯಿಸುವ ಒಂದು ರೀತಿ ಇರ್ತದಲ್ಲ, ಅದು ಆ ಜನಪದಕ್ಕೆ ಸಲ್ಲಬೇಕು ಆ ಕೀರ್ತಿ.
ಹಾ, ಹೌದು. ಅಲ್ಲಿ ಆ ಬಿಳಿಗಿರಿ ಬಿಳಿಗಿರಿ ರಂಗನ ಸಾಲುಗಳು, ಮತ್ತೆ ಸೋಲಿಗರ ಹಾಡುಗಳು, ಗುರುವೈನ ಕುಣಿತ, ನೀಲಗಾರರ ಪರಂಪರೆ, ಮಂಟೇಸ್ವಾಮಿ ಹಾಡುಗಳು, ಹೀಗೆ ವಾಸ್ತವದಲ್ಲಿ ಚಾಮರಾಜನಗರ ಜಿಲ್ಲೆ ಬಹಳ ಸಂಪದ್ಭರಿತವಾದ್ದು. ಇನ್ನು ನಾನು ಹುಟ್ಟಿದ ಜಿಲ್ಲೆಗೆ ಬಂದ್ರೆ ನಮ್ಮಲ್ಲಿ ಸೋಮನ ಕುಣಿತ, ನಮ್ಮ ತುಮಕೂರು ಜಿಲ್ಲೆಯ ಸೋಮನ ಕುಣಿತ, ಅದರಲ್ಲೂ ನನ್ನ ಹುಟ್ಟಿನ ಊರು ಚಿಕ್ಕನಾಯಕನಹಳ್ಳಿಯಲ್ಲಿ ಸೋಮನ ಕುಣಿತ, ಪಕ್ಕದಲ್ಲಿರ್ತಕ್ಕಂಥ ದಂಡಿನ ಶಿವರದವರು ಅಮೆರಿಕಾಗೆಲ್ಲ ಹೋಗಿ ದಂಡಿನ ಶಿವರ ಅಂತ ನಮ್ಮ ಚಿಕ್ಕನಾಯಕನಹಳ್ಳಿಯಿಂದ ಜಸ್ಟ್ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ, ಅವರು ಇದರಲ್ಲಿ ಅಮೆರಿಕಾದಲ್ಲೆಲ್ಲ ಕಾರ್ಯಕ್ರಮ ಕೊಟ್ಟಿದ್ದಾರೆ.
ಹ್ಮ್ ಏನು ಸೋಮನ ಕುಣಿತದ ವಿಶೇಷತೆ?
ಸೋಮನ ಕುಣಿತ ಅಂದ್ರೆ ಒಂದು ಮರದ್ದು ಇದನ್ನೆಲ್ಲ ಮಾಡಿ ಮುಖವಾಡ ಹಾಕಿ ಅದಕ್ಕೆ ದೇವಿ ಹೆಸರಲ್ಲಿ ಅವರು ದೇವರ ಒಂದು ರಾಯಭಾರಿಯಾಗಿ ಕುಣಿಯುವಂತದ್ದು. ಅದು ನಮ್ಮ ಜನಪದದಲ್ಲಿ ಬಹಳ ರಿಚ್ ಇದೆ. ಅದು ತುಮಕೂರು ಜಿಲ್ಲೆಯ ಒಂದು ಪ್ರತೀಕ ಅಂತ ಹೇಳ್ಬೋದು. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭೂತಾರಾಧನೆ, ದೈವಾರಾಧನೆ, ಕೋಲ, ಕೋಲಗಳು, ಆಮೇಲೆ ಯಕ್ಷಗಾನ, ಇವೆಲ್ಲ ಚೆನ್ನಾಗಿದೆ. ಮತ್ತೆ ತುಮಕೂರು ಜಿಲ್ಲೆಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಕ್ಷಗಾನ ಇದ್ರೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಮೂಡಲಪಾಯ ಯಕ್ಷಗಾನ ಇದೆ.
ಹ್ಮ್ ಹೌದು,
ಬಯಲು ರಂಗ, ಬಯಲು ನಾಟಕ ಅಂತಲೂ ಕರೀತಾರೆ,
ಹ್ಮ್ ಬಯಲುನಾಡ ಯಕ್ಷಗಾನ.
ಬಯಲು ನಾಡ ಯಕ್ಷಗಾನ. ಹೀಗೆ ಕರ್ನಾಟಕದಲ್ಲಿ ಒಂದೊಂದು ಜಿಲ್ಲೆಯೂ ಸಹ ತನ್ನದೇ ಆದಂತಹ ಒಂದು ಸಾಂಸ್ಕೃತಿಕ ಪರಂಪರೆ ಇದೆ, ತುಂಬಾ ಇದೆ.
ಉತ್ತರ ಕನ್ನಡದಲ್ಲಿ ಕೂಡ ತುಂಬಾ ಜನಜನಿತವಾಗಿರುವಂತಹದ್ದು.
ಇಲ್ಲಿ ಜಗಲಿಗೆ ಕುಣಿತಾ ಇರ್ಬೋದು, ಬಡಿತಾ ಇರ್ಬೋದು, ಜೋಗ್ತಿಯವರ ಹಾಡುಗಳಿರ್ಬೋದು, ಕರಡಿ ಮಜಲಿರ್ಬೋದು, ಗೀಗಿ ಪದಗಳಿರ್ಬೋದು, ತತ್ವ ಪದಗಳಿರ್ಬೋದು, ಮತ್ತೆ ಬಯಲು ನಾಟಕಗಳಿರ್ಬೋದು.
ಕರಡಿ ಮಜಲಿದೆ.
ಹೀಗೆ ಪ್ರತಿಯೊಂದು ಜಿಲ್ಲೆನೂ ಸಹ ತನ್ನದೇ ಆದ ಒಂದು ಪಾರಂಪರಿಕ ಸಾಂಸ್ಕೃತಿಕ ವೈಭವವನ್ನ ಕರ್ನಾಟಕದಲ್ಲಿ ಇಟ್ಟುಕೊಂಡು ಕರ್ನಾಟಕದಲ್ಲಿ ಕನ್ನಡ ಅನ್ನೋದನ್ನ ಬಹಳ ಶ್ರೀಮಂತಗೊಳಿಸಿದೆ ಅನ್ನೋದಾದ್ರೂ ನನ್ನ ವೈಯಕ್ತಿಕ ಅಭಿಪ್ರಾಯ. ಇನ್ನ ಕವಿಗಳ ಬಗ್ಗೆ, ಯಾವ ಕವಿ ಬಗ್ಗೆ ಮಾತಾಡಿದ್ರು ಎಷ್ಟು ಮಾತಾಡಿದ್ರು ಅಷ್ಟೇ ಕಡಿಮೆ. ಉದಾಹರಣೆ ಡಿ ವಿ ಗುಂಡಪ್ಪನವರು, ಮೂಲತಃ ತೆಲುಗು ಭಾಷಿಕರವರು, ಮುಳಬಾಗಿಲಲ್ಲಿ ದೇವನಹಳ್ಳಿಯಲ್ಲಿ ಹುಟ್ಟಿದವರು, ಮೂಲ ಭಾಷಿಕ ತೆಲುಗರು. ಆದ್ರೆ ಅವರು ಬರೆದಿರತಕ್ಕಂತಹ ಮಂಕುತಿಮ್ಮನ ಕಗ್ಗ ಇದೆಯಲ್ಲ, ಅದು ಜೀವನದ ಸಾಕ್ಷಾತ್ಕಾರ ಆಗ್ಲಿಕ್ಕಿರ್ತಕ್ಕಂಥ ಒಂದು ಪುಸ್ತಕ. ಅದು ಜೀವನದ ಸವಿಯನ್ನುಂಡು ಬರೆದಿರತಕ್ಕಂತಹ ಒಂದು ಡಿವಿಜರು ಬರೆದಿರೋದು. ಎಷ್ಟು ಕಗ್ಗಗಳು, ಒಂಬೈನೂರ ನಲವತ್ತೈದು ಕಗ್ಗಗಳಿದೆ. ಒಂಬೈನೂರ ನಲವತ್ತೈದು ಕಗ್ಗಗಳು, ಒಂದೊಂದು ಕಗ್ಗನು ಒಂದೊಂದು ಅತ್ಯದ್ಭುತ, ಬಹಳ ವಿಶೇಷ. ಹುಲ್ಲಾಗು ಬೆಟ್ಟದೆಡೆ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗುವ ಮಂಕುತಿಮ್ಮ. ಜೀವನ ಸಾಕ್ಷಾತ್ಕಾರ ಕಷ್ಟ ಸಾಕು, ಹೌದಲ್ವರು? ಅದೇ ರೀತಿ ವಿಸ್ತಾರದಲ್ಲಿ ಬಾಳು, ವೈಶಾಲ್ಯದಿಂದ ಬಾಳು, ಕತ್ತಲೆಯ ಮುರುಕು ಮೂಲೆಗಳ ಸೇರಿದಿರು, ಭಾಸ್ಕರನ ತತ್ವಾನುಗ್ರಹವೇ ಜೀವನದ ಸತ್ವ, ಮೃತ್ಯು ನಿನಗೆ ಅಲ್ಪತೆಯೋ ಮಂಕುತಿಮ್ಮ. ಸಕಲ. ಹೀಗೆ ಅವರು ಇನ್ನು ಅಡಿಗರು ಬರೀತಾರೆ, ಅಡಿಗರು ಬರೀತಾರೆ. ವಶವಾಯಿತು ಪರವಶವು ನಿನ್ನೀ ಚೇತನ, ಇರುವುದೆಲ್ಲವೂ ಬಿಟ್ಟು ಇರದುದೆಡೆಗೆ ತುಡಿಯುವುದು ನಿನ್ನೆ ಜೀವನ. ಜೀವನದ ನಾಲ್ಕು ಅಕ್ಷರದಲ್ಲಿ ನಾಲ್ಕು ಲೈನಲ್ಲಿ ನಿಮ್ಮ ಜೀವನದ ಸಾಕ್ಷಾತ್ಕಾರವನ್ನೇ ತೋರಿಸಿದ್ರು. ಕುವೆಂಪುರವರು ಬರೀತಾರೆ, ಇಲ್ಲಿ ಯಾರು ಮುಖ್ಯರಲ್ಲ, ಇಲ್ಲಿ ಯಾರು ಅಮುಖ್ಯರು ಅಲ್ಲ, ಇಲ್ಲಿ ಯಾರು ಅಕಶ್ಚಿತ್ತು ಅಲ್ಲ, ಇಲ್ಲಿ ಯಾವುದು ಮೊದಲು ಅಲ್ಲ, ಯಾವುದು ಕೊನೆಯೂ ಅಲ್ಲ, ಯಾವುದು ಕೊನೆ ಮುಟ್ಟುವುದೂ ಇಲ್ಲ. ಇಲ್ಲಿ ಅವಸರವೂ ಸಹ ಸಮಾಧಾನದ ಬೆನ್ನೇರಿದೆ. ಇಲ್ಲಿ ಎಲ್ಲದಕ್ಕೂ ಇದೆ ಒಂದು ಅರ್ಥ, ಯಾವುದೂ ಅಲ್ಲ ವ್ಯರ್ಥ, ನೀರೆಲ್ಲವೂ ತೀರ್ಥ. ಇದು ಕುವೆಂಪುರವರದ್ದು ಜೀವನ ಸಾಕ್ಷಾತ್ಕಾರ ಆಗುವಂಥದ್ದು. ಈಗ ನಮ್ಮ ಅಜ್ಜ ಬರೀತಾರೆ, ಬಂಗಾರ ನೀರ ಕಡಲಾಚೆ ಗೀಚೆಗಿದು ನೀಲ ನೀರ ತೀರ. ಅದರಲ್ಲಿ ಎಂತ ವರ್ಣನೆ ಅಜ್ಜ ಬರೆಯುವಂತಹ ಗಂಗಾವತರಣದಲ್ಲಿ. ಇಳಿದು ಬಾ ತಾಯೇ ಇಳಿದು ಬಾ, ಇಳಿದು ಬಾ ತಾಯೇ ಇಳಿದು ಬಾ, ಹರನ ಜಟೆಯಿಂದ ಹರಿಯಡಿಯಿಂದ ಋಷಿಯ ತೊಡೆಯಿಂದ ನುಸುಳು ಬಾ, ದೇವದೇವರನ್ನು ತಣಿಸಿ ಬಾ, ದಿಗ್ದಿಗಂತದಲ್ಲಿ ಎಣಿಸಿ ಬಾ, ಚರಾಚರಗಳಿಗೆ ಕುಣಿಸಿ ಬಾ, ನಿನಗೆ ಕೊಡ ಮಾಡುವೆ ನಿನ್ನ ನುಡಿ ತೊಡುವೆ, ಏಕೆ ಎಡೆ ತಡವೆ ಸುರಿದು ಬಾ, ಸ್ವರ್ಗ ತೊರೆದು ಬಾ ತಾಯಿ ಸ್ವರ್ಗ ತೊರೆದು ಬಾ. ಇದು ನಮ್ಮ ಕನ್ನಡದ ಶಕ್ತಿ, ಇದು ನಮ್ಮ ಕನ್ನಡದ ತಾಕತ್ತು. ಕನ್ನಡ ಓದ್ಬೇಕು. ಕನ್ನಡ ನೀವು ಮೊದಲು ನಿವೇದನೆ ಮಾಡ್ಕೊಂಡಾಗೆ ಕನ್ನಡವನ್ನು ನಾವು ಬೆಳೆಸಬೇಕು, ಕನ್ನಡವನ್ನು ಓದ್ಬೇಕು. ಕನ್ನಡ ಹೃದಯದ ಭಾಷೆ. ನಾವೇನೇ ಆದ್ರೂ ಮಮ್ಮಿ ಅನ್ನೋದು ಡ್ಯಾಡಿ ಅನ್ನೋದು ನಾವೆಲ್ಲ ಪ್ರಯತ್ನ ಪಟ್ಟರೆ ತುಟಿ ಮಾತ್ರ ಆಟ ಆಡುತ್ತೆ ಅಷ್ಟೇ. ತುಟಿ ಮಾತ್ರ, ನಮ್ಮ ತುಟಿಗಳು ಮಾತ್ರ ಮೇಲೆ ಕೆಳಗೆ ಆಡ್ತದೆ. ಡ್ಯಾಡಿ ಮಮ್ಮಿ ಇಲ್ಲಿ ಮಾತ್ರ ಅಂದ್ರೆ ನಾಟಕೀಯ. ಅಮ್ಮ ಅಂತ ಕರೀರಿ, ನಾಭಿಯಿಂದ ಹೊರಟು ಅಮ್ಮ, ಮಾ ಅನ್ನೋದು ನಾಭಿಯಿಂದ ಹೊರಟು ಹೃದಯವನ್ನ ಮುಟ್ಟಿ ಮನಸ್ಸಿಗೆ ನಾಟಿ ಮತ್ತೆ ನಾಲಿಗೆ ಮುಖಾಂತರ ನೀವು ಕರಿತೀರಿ. ಇದು ಅಪ್ಪ, ಇದು ಅಮ್ಮ. ನನ್ನ ಭಾಷೆ ಅಪ್ಪ ಅಮ್ಮನ ಭಾಷೆ. ಹಾಗಾಗಿ ಕನ್ನಡ ನನ್ನ ತಂದೆ ತಾಯಿಯ ಭಾಷೆ. ಹಾಗಾಗಿ ಇಷ್ಟಪಡ್ತೇನೆ, ಗೌರವಿಸ್ತೇನೆ, ಪ್ರೀತಿಸ್ತೇನೆ, ಬೆಳೆಸ್ತೇನೆ, ಆದಷ್ಟು ಇರೋ ತನಕ ಬೆಳೆಸ್ತೇನೆ.
ರವೀಶ್ ಚಿಕ್ಕನಾಯಕನಹಳ್ಳಿ ರೇವಣ್ಣ ಅವರೇ, ನೋಡ್ರಿ, ನಿಮ್ಮ ಮಾತು ಕೇಳ್ತಾ ಇದ್ರೆ ಒಂಥರ ರೋಮಾಂಚನ ಆಗುತ್ತೆ. ಅಂತ ಒಂದು ಹೃದಯದ ಭಾವನೆಗಳನ್ನು ತಾವು ಬಡಿದೆಬ್ಬಿಸ್ತಾ ಇದ್ದೀರಿ. ಇವತ್ತು ನೋಡ್ರಿ, ಈಗ ಬಸವಾದಿ ಪ್ರಮಥರದ್ದು ಹನ್ನೆರಡನೇ ಶತಮಾನದ ಕಾಲ ಆಯಿತು. ಆಮೇಲೆ ಕೊಲ ಕೊಲ ಕೊಲವೆಂದು ಏಕೆ ಹೊಡೆದಾಡದುವೆ ನಮ್ಮ ಕನಕದಾಸರು ಹೇಳಿದಂತಹದ್ದು.
ನೋಡಿ, ಹೌದು ಸರ್, ಕೇಳಿ.
ಅಂದ್ರೆ ನಾವು ಇವತ್ತು ಈ ನಾಡಿನೊಳಗ ಬುದ್ಧ, ಬಸವ, ಅಂಬೇಡ್ಕರ್ ಅಂತ ದಾರ್ಶನಿಕರ ಒಂದು ಸ್ಥಾನದಲ್ಲಿ ನಾವು ನಿಂತ್ಕೊಂಡು ಮಾತಾಡಿದ್ರೆ ಒಂದು ಸಮಾನತೆಯ ಪರಿಕಲ್ಪನೆ ಅನ್ನೋದೇನಿದೆಲ್ಲ ಬಹು ದೊಡ್ಡದು ಮತ್ತು ಅದು ನಮ್ಮ ಕನ್ನಡ ನಾಡಿನಲ್ಲಿ ಒಂದು ಸಾಂಸ್ಕೃತಿಕ ಹಿರಿಮೆಯನ್ನು ಸಾರುವಲ್ಲಿ ಅದು ಸಾಕಷ್ಟು ಬೆಳಕಿಗೆ ಬಂದದ.
ಬಹಳ ವಿಶೇಷ ಅಂದ್ರೆ ಸಮಾನತೆ, ಕಾಯಕ ಪ್ರಜ್ಞೆ, ಕಾಯಕ ತತ್ವ ಇವೆಲ್ಲ ಯಾವಾಗ ಬಂತು ಅಂದ್ರೆ ಫ್ರಾನ್ಸ್ ಕ್ರಾಂತಿಯ ನಂತರ ಅಂತ ನಮಗೆ ಮಾಸ್ಟರ್ಗಳು ಕಲಿಸಿತ್ತು. ಆದ್ರೆ ಹನ್ನೆರಡನೇ ಶತಮಾನ ಅಂದ್ರೆ ಒಂದು ಹೀಗೆ ಒಂದು ಸಾವಿರ ವರ್ಷದ ಹಿಂದೆ ಕಾಯಕ ಪ್ರಜ್ಞೆಯನ್ನ ಬಗ್ಗೆ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜನ ಶರಣರಲ್ಲಿ ಏಳ್ನೂರ ಎಪ್ಪತ್ತು ಜನ ವಚನಕಾರರು ಕಾಯಕ ಪ್ರಜ್ಞೆಯ ಬಗ್ಗೆ ಬರೆದ್ರು. ಆಯ್ದಕ್ಕಿ ಮಾರಯ್ಯ ಅನ್ನೋ ಒಬ್ಬ ಶರಣ ಕಾಯಕವೇ ಕೈಲಾಸ ಅಂತ ಹೇಳಿದ್ದು ಆಯ್ದಕ್ಕಿ ಮಾರಯ್ಯ. ಜೊತೆಗೆ ಆ ಕಾಯಕ ಪ್ರಜ್ಞೆಯ ಬಗ್ಗೆ ಇಡೀ ಸಮಾಜದ ಬಗ್ಗೆ ಅರಿವನ್ನು ತಂದು ಆ ಕಾಯಕದಲ್ಲೇ ಅವರ ಹೆಸರುಗಳನ್ನು ಗುರುತಿಸಿ ಇಲ್ಲಿ ಯಾವ ಕಾಯಕವೂ ಸಹ ಶ್ರೇಷ್ಠ ಅಲ್ಲ, ಯಾವ ಕಾಯಕವೂ ಸಹ ಕನಿಷ್ಠ ಅಲ್ಲ ಅನ್ನೋ ಒಂದು ಮನೋಭಾವದಲ್ಲಿ ಕಾಯಕದ ಮುಖಾಂತರ ವ್ಯಕ್ತಿಗಳನ್ನು ಗುರುತಿಸುವಿಕೆ ಇತ್ತಲ್ಲ, ಅದು ಅತ್ಯದ್ಭುತವಾದ ಕಲ್ಪನೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇಪ್ಪತ್ತೊಂದನೇ ಶತಮಾನಕ್ಕೆ ಬಂದರೂ ಕಾಯಕದ ಮೇಲೆ ವ್ಯಕ್ತಿಗಳನ್ನ ಇವತ್ತು ಒಂದು ಕೆಟ್ಟ ರೀತಿಯಲ್ಲಿ ನೋಡುವಂತಹ ಕಾಲಘಟ್ಟದಲ್ಲಿ ಹೀಗೆ ಒಂದು ಸಾವಿರದ ವರ್ಷದ ಹಿಂದೆ ಕಾಯಕದ ಮೇಲೆ ವ್ಯಕ್ತಿಗಳನ್ನು ಗುರುತಿಸ್ತಾ ಇದ್ರು ಅಂತ ಹೇಳಿದ್ರೆ ಅದು ಈ ನೆಲದ ಸತ್ವ, ಈ ನೆಲದ ಶಕ್ತಿ ಅಂತೇಳಿ ಆದರೂ ನಾನು ಭಾವಿಸ್ತೇನೆ. ಬಸವಣ್ಣವರು ಶರಣರು ಕೇವಲ ನಾಲ್ಕು ಗೋಡೆಗಳ ನಡುವೆ ಬಂದಿಯಾಗಿದ್ದಂತಹ ಹೆಣ್ಣು ಮಗಳನ್ನ ಅನುಭವ ಮಂಟಪಕ್ಕೆ ಕರೆದು ಅನುಭವ ಮಂಟಪಕ್ಕೆ ಕರೆದು ಹೆಣ್ಣು ಮಕ್ಕಳಿಗೂ ಸಹ ಸ್ತ್ರೀ ಸ್ವಾತಂತ್ರ್ಯ, ಸ್ತ್ರೀ ಸಮಾನತೆಯ ಬಗ್ಗೆ ಹನ್ನೆರಡನೇ ಶತಮಾನದಲ್ಲೇ ಮಾತಾಡ್ತಾರೆ ಅಂದ್ರೆ ಅದು ಈ ಪ್ರಪಂಚದಲ್ಲೇ ನಾನು ಯೋಚಿಸಿದಾಗೆ ಒಂದು ಸ್ತ್ರೀ ಸಮಾನತೆ ಬಗ್ಗೆ ಹೋರಾಟ ಮಾಡಿದ ನೆಲ ಅಂತ ಹೇಳಿದ್ರೆ ಅದು ನನ್ನ ಕನ್ನಡದ ನೆಲ ಅಂತ ಹೇಳಿ ನಾನಾದ್ರೂ ಭಾವಿಸ್ತೇನೆ. ಎಂಥ ವಚನಗಳು, ಎಂಥ ವಚನಗಳು. ಸತ್ಯಕ್ಕ ಅನ್ನೋ ಒಬ್ರು ಕಲ್ಯಾಣದಲ್ಲಿ ಕಸ ಗುಡಿಸುವ ಒಂದು ಕಾಯಕ ಮಾಡತಕ್ಕಂತಹ ಒಬ್ಳು ಸತ್ಯಕ್ಕ ಅನ್ನೋ ಒಬ್ಳು ಹಿಂದೆ ಹೆಣ್ಣುಮಗಳು ಒಂದು ವಚನ ಬರೀತಾಳೆ. ಪೂಜೆ ಪುನಸ್ಕಾರ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪದಾರತಿ ನೇಮವಲ್ಲ, ಪರಸತಿ ಪರಧನ ಪರವಸ್ತು ಹಾಗೂ ಪರದೈವಂಗಳಿಗೆ ಮನಸನ ಇಡದಿರ್ಪುದೆ ನಿಜ ನೇಮವಯ್ಯ, ಇದನ್ನ ಕಾಣಿಲ್ಲ ನಮ್ಮ ಜಬ್ಬುಜಕ್ಕೇಶ್ವರನಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಭಕ್ತಿ ಅನ್ನೋದು ಶುದ್ಧವಾಗಿರ್ಬೇಕು ಅನ್ನೋದನ್ನ ಸತ್ಯಕ್ಕ ತಿಳಿಸ್ತಾಳೆ. ಅದೇ ಆಯ್ದಕ್ಕಿ ಲಕ್ಕಮ್ಮ ಅನ್ನೋ ಒಂದು ಹೆಣ್ಣುಮಗಳು, ಆಸೆ ಎಂಬುದು ಆಳುವ ಅರಸಿಂಗಲ್ಲದೆ ಶರಣರಿಗೆ ಉಂಟೆ, ಆಸೆ ಎಂಬುದು ಆಳುವ ಅರಸಂಗಲ್ಲದೆ ಶರಣರಿಗೆ ಉಂಟೆ, ರೋಷವೆಂಬುದು ಯಮದೂತರಿಗಲ್ಲದೆ ಆಜಾತರಿಗೆ ಉಂಟೆ, ಈ ಸಕ್ಕಿ ಆಸೆ ನಿನಗೇಕೆ ಮಾರಯ್ಯ, ಕಾಯಕ ನಿಂದಿತು ಹೋಗೆಸೆದು ಬಾ, ಇದ ನಮ್ಮ ಅಮರಲಿಂಗೇಶ್ವರನಪ್ಪ ಅಂತ ಹೇಳಿ ನಾಳೆಗೆ ಬೇಕು ಅನ್ನೋ ಒಂದು ಸಂಗ್ರಹ ಯೋಗ್ಯ ಗುಣಗಳನ್ನು ಸಂಗ್ರಹ ಮಾಡುವ ಒಂದು ಗುಣವನ್ನೇ ಸಹ ಆಯ್ದಕ್ಕಿ ಲಕ್ಕಮ್ಮ ಅನ್ನೋ ಒಬ್ಳು ಶರಣೆ ಧಿಕ್ಕರಿಸ್ತಾಳೆ. ಇವತ್ತು ಸಂಗ್ರಹಿಸ ನಾಳೆ ಬೇಕು ಅಂತ ಸಂಗ್ರಹಿಸಿದ್ರೆ ಕಾಯಕ ನಿಲ್ತದೆ, ಹಾಗಾಗಿ ಸಂಗ್ರಹಿಸೋದು ಬೇಡ, ನಾಳೆ ನೋಡ್ಕೊಳ್ಳುವ, ನಾಳೆ ಕಾಯಕ ಮಾಡುವ, ಕಾಯಕ ನಿಲ್ಬಾರದು. ಇದನ್ನ ನಮ್ಮ ಅಮರಲಿಂಗ ಒಪ್ಪಲ್ಲ ಅಂತ ಹೇಳಿ ಪ್ರತಿದಿನ ಕಾಯಕ ನಡೆಸಬೇಕು ಅಂತೇಳಿ ಕಾಯಕ ಪ್ರಜ್ಞೆಯನ್ನ ಬಡಿದೆಬ್ಬರಿಸ್ತಾಳೆ. ಇನ್ನು ಬಾಪಲದ್ದೆಯ ಸೋಮ ಅಂತ ಹೇಳಿ ಒಬ್ಬ ವಚನಕಾರ ಬರ್ತಾನೆ. ಬರ್ದಿರೋದು ಒಂದೇ ವಚನ, ನಮ್ಮ ಜೀವನದ ಸಾಕ್ಷಾತ್ಕಾರ ಆಗ್ಲಿಕ್ಕೆ ಅದೊಂದೇ ವಚನ ಸಾಕು. ಆವ ಕಾಯಕವ ಮಾಡಿದರು, ಆವ ಕಾಯಕವ ಮಾಡಿದರು, ಸ್ವಕಾಯಕವ ಮಾಡಿ ಬಂದುದ ಉಂಡು ಮಿಕ್ಕುದ ಕೈಗೊಂಡು ಒಕ್ಕುದ ಹಾರೈಸಿ ಲಿಂಗ ಜಂಗಮ ಪಾದೋದಕ ಪ್ರಸಾದ ಮುಂದಿಟ್ಟು ವ್ಯಾಧಿ ಬಂದರೆ ನರಳು, ನೋವು ಬಂದರೆ ಬರಲು, ಸಾವು ಬಂದರೆ ತೆರಳು. ಅದಕ್ಕೆ ಆ ಭಗವಂತನ ಹಂಗೇಕೆ ಬಾಪುಲದ್ದಿಯ ಸೋಮ ಅಂತೇಳಿ ದೇವರಿಗೇನೆ ಇವರು ಸವಾಲು ಹಾಕುವಂತಹ ಶರಣರು. ಇನ್ನ ನುಲಿಯ ಚಂದಯ್ಯನ ಬಗ್ಗೆ ಇರಲಿ, ಕಿನ್ನರ ಬೊಮ್ಮಯ್ಯನ ಬಗ್ಗೆ ಇರಲಿ, ಡೊಹರ ಕುಕ್ಕಯ್ಯನ ಬಗ್ಗೆ ಇರಲಿ, ಇನ್ನು ಆಯ್ದಕ್ಕಿ ಮಾರಯ್ಯ, ಲಕ್ಕಮ್ಮ, ಆದಯ್ಯ, ಚನ್ನಬಸವಣ್ಣ, ಅಕ್ಕ ಮಹಾದೇವಿ, ಸೂಳೆ ಸಂಕವ್ವ, ರೇಚವ್ವೆ, ಗೊಗ್ಗವ್ವೆ, ಕಾಳವ್ವೆ, ಉರ್ಲಿಂಗ ಪೆದ್ದಿಗಳ ಶ್ರೀಗಳಾದ ಅವರ ಶ್ರೀಮತಿ ಪುಣ್ಯಸ್ತ್ರೀ ಕಾಳವ್ವೆ, ಈ ಶರಣರ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆನೆ.
ಸೂಳೆ ಸಂಕವ್ವ,
ಅವರೆಲ್ಲ ನನ್ನ ಕನ್ನಡದ ನೆಲದವರು. ಅದು ನನ್ನ ಹೆಗ್ಗಳಿಕೆ ಅಂತ.
ರವೀಶ್ ಚಿಕ್ಕನಾಯಕನಹಳ್ಳಿ ರೇವಣ್ಣ ಅವರೇ, ನೋಡ್ರಿ ಎಷ್ಟು ಆತ್ಮೀಯವಾಗಿ ಪ್ರೀತಿಯಿಂದ ಮಾತಾಡ್ತಾ ಇದ್ದೀರಿ. ಕನ್ನಡವನ್ನ ಎಷ್ಟು ತಾವು ಪ್ರೀತಿಸ್ತೀರಿ. ಹೊರಗಡೆ ಎಲ್ಲ ಸಾಕಷ್ಟು ಓಡಾಡ್ತೀರಿ, ಕರ್ನಾಟಕದ ಆದ್ಯಂತ ತಾವು ಓಡಾಡಿ ಎಲ್ಲವ ಕಡೆ ಕೂಡ ತಾವು ಒಳ್ಳೆಯ ಒಂದು ವಾಗ್ಮಿಗಳಂತ ಹೆಸರು ಗಳಿಸ್ತೀರಿ.
ಅಯ್ಯೋ ಇಲ್ಲ ಸರ್, ಹಾಗೇನಿಲ್ಲ.
ಅಂದ್ರೆ ವಿಶೇಷವಾಗಿ ತಮ್ಮ ಕನ್ನಡ ಪ್ರೀತಿಯನ್ನ ತಾವು ಅರಿವಿದಿರಿ. ಹೀಗಾಗಿ ನಿಮ್ಮನ್ನ ಗುರುತಿಸ್ತಾರೆ ಜನ. ನಿಮಗೆ ಅಭಿನಂದನೆಗಳು ಸಲ್ಲಿಸ್ತೀವಿ.
ಎಲ್ಲ
ಕನ್ನಡದ ಒಂದು ಅಸ್ಮಿತೆಯನ್ನು ನಾವು ಉಳಿಸಿ ಬೆಳೆಸ್ಕೊಳ್ಬೇಕಾದ್ರೆ ನಾವು ಮಾಡಬೇಕಾದಂತ ಕರ್ತವ್ಯವನ್ನು ಒಂದೆರಡು ಮಾತುಗಳಲ್ಲಿ ಹೇಳ್ಬೋದಾ?
ಇದು ಕರ್ತವ್ಯ ಅಲ್ಲ ಸರ್, ಜವಾಬ್ದಾರಿ. ಕನ್ನಡವನ್ನು ಉಳಿಸುವಂತದ್ದು ಕರ್ತವ್ಯ ಅಲ್ಲ, ಜವಾಬ್ದಾರಿ. ಕರ್ತವ್ಯಕ್ಕಾದ್ರೂ ನಾವು ಸಂಭಾವನೆ ಪಡ್ಕೊಳ್ತೇವೆ, ಕರ್ತವ್ಯಕ್ಕೆ ಸಂಭಾವನೆ ಪಡ್ಕೊಳ್ತೇವೆ. ನಮ್ಮ ಜವಾಬ್ದಾರಿಯನ್ನ ನಿರ್ವಹಿಸಲಿಕ್ಕೆ ನಮ್ಗೆ ಯಾವುದು ಬೇಕಾಗಿಲ್ಲ. ಕನ್ನಡವನ್ನ ಮಾಡುವಂಥದ್ದು ನಮ್ಮ ಜವಾಬ್ದಾರಿ. ಮಾತೃಭಾಷೆ, ಭಾಷೆಗಳನ್ನ, ಯಾವ ಭಾಷೆಗಳನ್ನ ನೀವು ಕಲಿತರೂ ಆ ಭಾಷೆಗಳು ನಿಮ್ಗೆ ಆಸ್ತಿಗಳಾಗ್ತವೆ. ಭಾಷಾ ದ್ವೇಷಿಗಳಾಗೋದು ಬೇಡ, ಎಲ್ಲ ಭಾಷೆಗಳನ್ನು ಕಲಿಯಿರಿ. ಆದ್ರೆ ಕನ್ನಡವನ್ನ ಪ್ರೀತಿಸಿ, ಗೌರವಿಸಿ. ಯಾಕೆ ಅಂತ ಹೇಳಿದ್ರೆ ಅದು ನನ್ನ ತಾಯಿಯ ಭಾಷೆ. ಎಷ್ಟೇ ಜನ ಬಂದ್ರೂ ಹೆತ್ತ ತಾಯಿಗೆ ಸಮಾನವಾಗಿ ಇರ್ತಾರ ಎಲ್ಲಾದ್ರೂ ಇರೋದು ನೋಡಿದ್ದೀರಾ? ಇರಲ್ಲ. ಹಾಗೆ ಕನ್ನಡ ಭಾಷೆಯಲ್ಲೂ ಸಹ ಹೆತ್ತ ಹೆತ್ತಬ್ಬೆ ನನ್ನ ಹೆತ್ತ ತಾಯಿ ಇದ್ದಾಗೆ ಕನ್ನಡ ಭಾಷೆ. ನನ್ನ ಚಿಕ್ಕನಾಯಕನಹಳ್ಳಿ, ನನ್ನ ಹುಟ್ಟಿದ ಊರಲ್ಲೂ ಸಹ ಅನೇಕ ಸಾಹಿತಿಗಳು ಬಂದಿದ್ದಾರೆ. ತಮಗೆ ಕೇಳಿರ್ಬೋದು, ತೀನಂ ಶ್ರೀಕಂಠಯ್ಯನವರ ಹೆಸರು ಕೇಳಿದ್ದೀರಿ, ಭಾರತ ಕಾವ್ಯ ಮೀಮಾಂಸೆ ಬರ್ದಿರೋರು. ಮತ್ತೆ ಇವತ್ತು ಭಾರತ ರಾಷ್ಟ್ರದಲ್ಲಿ ಸಮಿತಿಯಲ್ಲಿ ಅಧ್ಯಕ್ಷರಾಗಿ ರಾಷ್ಟ್ರಪತಿಯ ಹೆಸರನ್ನ ಕೊಟ್ಟಂತವರು ನನ್ನ ಚಿಕ್ಕನಾಯಕನಹಳ್ಳಿ ತಾಲೂಕಿನ ತೀರ್ಥಪುರದ ನಂಜುಂಡಯ್ಯ ಶ್ರೀಕಂಠಯ್ಯ, ತೀನಂ ಶ್ರೀಕಂಠಯ್ಯನವರು.
ಹ್ಮ್ ಓ ಗ್ರೇಟ್, ಬಹಳ ಸಂತೋಷ.
ಬಹಳ ಖುಷಿ ಅನ್ಸುತ್ತೆ. ಡಿ ಎಲ್ ನರಸಿಂಹಾಚಾರ್, ವಡ್ಡಾರಾಧನೆಯನ್ನ ಪ್ರಪ್ರಥಮವಾಗಿ ಬರೆದವರು D L Narasimhachar. D L Narasimha Chiknayakanahalli ಅವರು, ಡಿ ಎಲ್ ನರಸಿಂಹಾಚಾರ್ ಅವರು. ಇನ್ನು ಸಾಶಿ ಮರಳಯ್ಯನವರು, ಎಂ ವಿ ನಾಗರಾಜರವರವರು, ಬಸವರಾಜರವರು, ವೇಣುಗೋಪಾಲ್ರವರು. ಹೀಗೆ ಒಂದು ಸಾಹಿತಿಗಳ ಪರಂಪರೆ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲೂ ಹೊಳೆಯುತ್ತದೆ. ಹಾಗೆ ಅಂತ ಪುಣ್ಯಾತ್ಮರುಗಳ ಸನ್ನಿಹ ಮತ್ತು ಸಾಂಗತ್ಯದಲ್ಲಿ ಮತ್ತು ಅವರನ್ನೆಲ್ಲ ನೋಡಿ ಅವ್ರ ಬಗ್ಗೆ ಓದಿ ಕಲಿತು ನಾವು ಸ್ವಲ್ಪ ಕನ್ನಡದ ಬಗ್ಗೆ ಒಂದು ಪ್ರೀತಿಯನ್ನ ಗಳಿಸ್ಕೊಂಡಿದ್ದೇವೆ. ಅದೇ ರೀತಿ ಎಲ್ಲರೂ ಸಹ ಆಯಾ ಊರಲ್ಲಿ ಹುಟ್ಟಿದವರು ಆಯಾ ಊರೇ ಶ್ರೇಷ್ಠ. ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೆ ನಮ್ಮೂರೇ ನಮಗೆ ಮೇಲು. ಪ್ರತಿಯೊಬ್ಬರಿಗೂ ಸಹ ಅವರು ಹುಟ್ಟಿದ ಊರುಗಳೇ ತುಂಬಾ ಶ್ರೇಷ್ಠ. ಅದಕ್ಕೆ ಸಮಾನವಾಗಿ ಅಂತರವಾಗಿ ಯಾವುದೂ ಇರೋದಿಲ್ಲ. ನಾವು ಬೇರೆ ಎಷ್ಟೇ ದೊಡ್ಡ ದೊಡ್ಡ ನಗರಗಳಲ್ಲಿದ್ರೂ ಅದು ಹೊಟ್ಟೆಗೋಸ್ಕರ ಬದುಕ್ತಾ ಇದ್ದೇವೆ ಹೊರತುನು ಆ ಕರುಳು ಸಂಬಂಧ ಮತ್ತು ಹೃದಯದ ಸಂಬಂಧ ಯಾವತ್ತೂ ನಾವು ಬೆಳೆದ ಹುಟ್ಟಿರ್ತಕ್ಕಂಥ ಹಳ್ಳಿ, ಮನೆ, ಓಣಿ, ಕೇರಿ, ಪರಿಸರ, ಆ ಗುಡ್ಡ, ಆ ಕೆರೆ, ಆ ಏರಿ, ಆ ಕಲ್ಯಾಣಿ, ಆ ದೇವಸ್ಥಾನ, ಇವುಗಳಲ್ಲಿ ಬೆರೆತೋಗಿರುತ್ತೆ. ಬದುಕಲಿಕ್ಕೆ ಎಲ್ಲೋ ಇರಿ, ತೊಂದರೆ ಇಲ್ಲ. ಆದ್ರೆ ನಮ್ಮ ಉದ್ದೇಶ ನಾವು ಬದುಕಿರತಕ್ಕಂತಹ ಕಾಲದವರೆಗೂ ಸಹ ನಮ್ಮ ಮೂಲ ಸೆಳೆತ ಏನಿದೆ, ನಮ್ಮ ಭಾಷೆ ಕನ್ನಡವಿರ್ಲಿ, ನನ್ನ ಹುಟ್ಟಿದ ಊರಿರ್ಲಿ, ಎಲ್ಲ ನನ್ನ ಮೂಲ, ಅದರ ಬಗ್ಗೆ ಒಂದು ಅಸ್ಮಿತೆ ಇರಲಿ, ಪ್ರೀತಿ ಇರಲಿ, ಗೌರವ ಇರಲಿ, ಅದು ನಮ್ಮನ್ನ ತುಂಬಾ ಶ್ರೇಷ್ಠರನ್ನಾಗಿ ಮಾಡುತ್ತೆ. ಭಾಷೆಗಳು ಕೇವಲ ಸಂಪರ್ಕ ಸಾಧನ ಅಷ್ಟೇನೆ. ಭಾಷಾ ಪಾಂಡಿತ್ಯ ಬೇರೆ ಭಾಷೆಗಳನ್ನು ಕಲಿತು ಅದರಲ್ಲಿ ನಾವು ಹೆಚ್ಚು ಮಾತಾಡಿದ ತಕ್ಷಣ ನನ್ನನ್ನ ಬುದ್ಧಿವಂತರು ಅಂತ ಅನ್ನಲ್ಲ. ಅದು ನಮಗೆ ಒಂದು ಗುರಿಯನ್ನ ರೀಚ್ ಆಗ್ಲಿಕ್ಕೆ, ಈಗ ನಾನು ಏನ್ ಹೇಳ್ಬೇಕು ಅದನ್ನ ನಿಮಗೆ ತಲುಪಿಸ್ಲಿಕ್ಕೆ ಇರ್ತಕ್ಕಂಥ ಒಂದು ಸಾಧನ ಅಷ್ಟೇ ಭಾಷೆ. ಭಾಷೆ ಸಾಧನ ಅಷ್ಟೇ. ಯಾವ ಭಾಷೆ ಆದ್ರೆ ಏನು, ನಿಮಗೆ ಅರ್ಥವಾದ್ರೆ ಸಾಕು. ಆದ್ರೆ ನನ್ನ ಕನ್ನಡ ಭಾಷೆ ತುಂಬಾ ಚಂದವಾಗಿ ಅದು ಸಂಪರ್ಕ ಸೇತುವಾಗಿ ತಾಯಿಯ ಸ್ಥಾನದಲ್ಲಿ ನಿಂತು ನಮ್ಮನ್ನ ಇವತ್ತೇನಾದ್ರೂ ಇಷ್ಟು ನಾವು ಒಂದು ಮಟ್ಟಕ್ಕಿದ್ದೇವೆ, ಇಲ್ಲಿ ಬಂದಿದ್ದೇವೆ, ಇಷ್ಟು ನಿಮ್ಮೊಟ್ಟಿಗೆ ಮಾತಾಡ್ತಿದ್ದೇವೆ ಅಂದ್ರೆ ಅದಕ್ಕೆಲ್ಲ ಸಂಪೂರ್ಣ ಕಾರಣ ನನ್ನ ಕನ್ನಡ ಭಾಷೆ ಮತ್ತೆ ನನ್ನ ಹೆತ್ತೆ ತಂದೆ ತಾಯಿಗಳ ಆಶೀರ್ವಾದ.
ಬಹಳ ಸಂತೋಷ ರವೀಶ್ ಚಿಕ್ಕನಾಯಕನಹಳ್ಳಿ ರೇವಣ್ಣ ಅವರೇ. ಪೊಲೀಸ್ ಆಯುಕ್ತಾಲಯದೊಳಗ deputy commissioner of police D C P ಆಗಿ ತುಂಬಾ ವ್ಯಸ್ತವಾದ ಕೆಲಸ, ಸಾಕಷ್ಟು ಆಡಳಿತ ಮತ್ತು ಲಾ ಅಂಡ್ ಆರ್ಡರ್ ನೋಡಬೇಕು ಅಂತಂದ್ರೆ ವಿಶೇಷವಾಗಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡೋ ನಿಟ್ಟಿನೊಳಗ ಬಹಳ ವ್ಯಸ್ತವಾದ ಕೆಲಸ ಇರ್ತದೆ. ಸಾಕಷ್ಟು ಕೆಲಸಗಳ ಮಧ್ಯೆಯೂ ಕನ್ನಡ ಪ್ರೀತಿಯನ್ನು ತಾವು ವ್ಯಕ್ತಪಡಿಸಲಿಕ್ಕೆ ಶಕ್ತರಾಗಿದ್ದೀರಿ ಮತ್ತು ತಮ್ಮನ್ನು ಗುರುತಿಸಲಾಗ್ತಾ ಇದೆ. ವಿಶೇಷವಾಗಿ ಕನ್ನಡದ ಪ್ರೀತಿ, ತಾವು ಮಾಡಿದಂತಹ ಒಂದು ಸಾಧನೆಗಳು, ತಮ್ಮ ಅನುಭವಗಳನ್ನು ತಾವು ತಮ್ಮದೇ ಆದ ಒಂದು ವಿಶಿಷ್ಟ ಶೈಲಿಯೊಳಗೆ ಬರೆಯುವಂತಹದ್ದು, ಅದನ್ನ ಸ್ನೇಹಿತರ ಜೊತೆ ಹಂಚಿಕೊಳ್ಳುವಂಥದ್ದು, ಮುಖ್ಯವಾಗಿ ನಮ್ಮ ಹಿರಿಯ ಸಾಹಿತಿಗಳ ಕುರಿತಂತೆ ತಮ್ಮ ಒಂದು ಪ್ರೀತಿ, ಅಂದ್ರೆ ಅವರನ್ನ ಅರ್ಥ ಮಾಡಿಕೊಳ್ಳುವಂತಹ ಒಂದು ಸಾಮರ್ಥ್ಯ, ಇವೆಲ್ಲ ನೋಡ್ತಾ ಇದ್ರೆ ರವೀಶ್ ಅವರು ಸಾವಿರವಾಗ್ಲಿ ಅಂತ ನಾವು ಹೇಳ್ತೀವಿ. ಯಾಕಂದ್ರೆ ನಿಮ್ಮಂಥವರೇ ಇವತ್ತು ಸಾಕಷ್ಟು ಬೆಳಿಬೇಕಾಗಿದೆ, ಕನ್ನಡ ಭಾಷೆಗೆ ಸಾಕಷ್ಟು ರವೀಶ್ ಅವರು ಬರಬೇಕಾಗಿದೆ ಅಂತ ಆಸೆ ಮಾಡ್ತಾ ನಿಮ್ಮ ಒಂದು ಕನ್ನಡ ಪ್ರೇಮ ಹೇಗೆ ಮುಂದುವರಿಯಲಿ ಮತ್ತೆ ಸಾಧನೆಯನ್ನ ಮಾಡಿ ರವೀಶ್ ಚಿಕ್ಕನಾಯಕನಹಳ್ಳಿ ರೇವಣ್ಣ ಅವರೇ ಅಂತ ಹೇಳ್ತಾ ಆಕಾಶವಾಣಿಗೆ ಬಂದಿದ್ದೀರಾ, ಬಹಳ ಹೃತ್ಪೂರ್ವಕ ಅಭಿನಂದನೆಗಳು.
ಆಗ್ಲಿ ಸರ್, ನಿಮ್ಮ ಆರೈಕೆಗಳು ಹೀಗೆ ಇರಲಿ. ಧಾರವಾಡ ಆಕಾಶವಾಣಿ ಕೇಂದ್ರದಲ್ಲಿ ಮಾತಾಡುವಂತಹ ಒಂದು ಭಾಗ್ಯವನ್ನು ಸಹ ಈ ಒಂದು ವ್ಯವಸ್ಥೆ ನನಗೆ ಕೊಟ್ಟಿದೆ ಅಂತ ಹೇಳಿದ್ರೆ ಅದಕ್ಕೆ ಏನ್ ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಅದು ನನ್ನ ಭಾಗ್ಯನೋ ಅಥವಾ ತಂದೆ ತಾಯಿಗಳ ಆಶೀರ್ವಾದನೋ ಅಥವಾ ನಿಮ್ಮಂತ ಕನ್ನಡ ಮುಗ್ಧ ಮನಸ್ಸುಗಳ ಒಂದು ಹಾರೈಕೆ ಗೊತ್ತಿಲ್ಲ. ಒಂದು ಅವಕಾಶ ಸಿಕ್ಕಿದೆ, ಮಾತನಾಡಿದ್ದೇನೆ. ತಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ. ಕನ್ನಡವನ್ನ ಓದಿ, ಕನ್ನಡ ಪುಸ್ತಕಗಳನ್ನ ಕೊಂಡು ಓದಿ, ಕನ್ನಡವನ್ನ ಬೆಳೆಸಿ. ಕನ್ನಡ ನನ್ನ ಮಾತೃಭಾಷೆ.
ಹೃತ್ಪೂರ್ವಕ ಅಭಿನಂದನೆಗಳು. ನಮಸ್ಕಾರ.
Thank you. ನಿಮಗೂ ವಂದನೆಗಳು ಸರ್. Thank you very much.
ಬೆಳ್ಳಿ ತೆರೆಯ ಮೊದಲ ಸಾಹಿತಿ ಬೆಳ್ಳಾವೆಯವರಿಗೆ ವಂದಿಸುವೆ. ಬೆಳ್ಳಿ ಮೋಡದಿ ಖ್ಯಾತಿಯ ಪಡೆದ ತ್ರಿವೇಣಿಗೆ ತಲೆ ಬಾಗಿಸುವೆ.
ಬಂಗಾರದ ಮನುಷ್ಯ ರಾಮರಾಯರ ಎಂದು ನಾನು ಧ್ಯಾನಿಸುವೆ. ಭೂತಯ್ಯನ ಪಾತ್ರವ ಸೃಷ್ಟಿಸಿದ ಗೋರೂರರನ್ನು ಗೌರವಿಸುವೆ. ನಾನು ಅವರಂತೆ ಶಾಶ್ವತ ಹೆಸರನ್ನು ಪಡೆವ ಶಕ್ತಿಯ ನೀಡೆಂದು.
ಇದುವರೆಗೆ ಕನ್ನಡ ಕವಿ ಕಾವ್ಯ ಪರಂಪರೆ ಈ ಕುರಿತಾಗಿ ಸಾಹಿತಿ, ಕನ್ನಡ ಭಾಷಾ ಪ್ರೇಮಿ, ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಡಿಸಿಪಿಯೂ ಆಗಿರುವ ರವೀಶ್ ಚಿಕ್ಕನಾಯಕನಹಳ್ಳಿ ರೇವಣ್ಣ ಅವರೊಡನೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಶರಣಬಸವ ಚೋಳೀನ್. ಸಂಕಲನ ಸುಮಾ ಸುರೇಶ್.